ಬಿಸ್ನೆಸ್ ನೀವ್ ಯಾವ್ದನ್ನ ಆಯ್ಕೆ ಮಾಡ್ಕೊಡ್ರಿ, ಸಿಕ್ಕಾಪಟ್ಟಿ ಬಿಸ್ನೆಸ್ ಅದಾವ. ಇದ ಫೀಲ್ಡ್ ಅಂತಲ್ಲ, ಆಯಿಲ್ ಅಂತಲ್ಲ, ಟಿಫಿನ್ ಊಟ ಅಂತಾನೆ ಏನಲ್ಲ, ನೀವ್ ಆಯ್ಕೆ ಯಾವ್ದು ಆಗಿರ್ಬಹುದು, ಆಯ್ಕೆ ಯಾವ್ದು ಮಾಡ್ಕೊಂಡಿರ್ತೀರಿ ಅನ್ನೋದು ಮುಖ್ಯ ಅಲ್ವೇ ಅಲ್ಲ. ನಾನು ಈ ಗೋಲನ್ನ ರೀಚ್ ಮಾಡಬಲ್ಲೆ ಅನ್ನೋದಷ್ಟೇ ಮುಖ್ಯ ಆಗತ್ರಿ. ಕಾನ್ಫಿಡೆನ್ಸ್. ಅವ್ರದ್ದು ತಗೊಂಬಂದ್ರೆ ಸರ್ ನಾವ್ 20 ರೂಪಾಯಿ ಕೆಜಿ ಹಾಕೊಡ್ತೇವ್ರಿ. ಇಲ್ಲ ನೀವು ಹಿಂಡಿ ಇಲ್ಲೇ ಬಿಟ್ಟು ಹೋದ್ರೆ 20 ರೂಪಾಯಿ ಹಾಕೊಡ್ತೇವ್ರಿ.
ಹಾ
ಎಲ್ಲಾ ನೀವು ತಗೊಂಡ್ ಹೋಗ್ತೇನಿ ಅಂದ್ರೆ 40 ರುಪೀಸ್ ಹಾಕೊಡ್ತೇವ್ರಿ. ಯಾವ್ದು ಹಾಕೊಂಡ್ರು, ಯಾವ್ದು ಹಾಕ
ಹಾ ಯಾವ್ದು ತಗೊಂಡ್ರಿ 20 ರೂಪಾಯಿ ಕೆಜಿ.
ಅಂದ್ರ ರೆಸ್ಪಾನ್ಸ್ ಮಾತ್ರ ಬಹಳ ಚೆನ್ನಾಗಿತ್ತು, ನಾವ್ ಅನ್ಕೊಂಡಿದ್ಕಿಂತ ಚೆನ್ನಾಗಿತ್ತು ಸರ್ ಇದ್ರ.
ಹಾ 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 ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ಬಂದು ತಗೊಂಡ್ 11 12 ಗಂಟೆಗೂ ಬಂದು ಫೋನ್ ಮಾಡಿ ತಗೊಂಡ್ ಹೋದಾರ. ಟೂರಿಸ್ಟ್ ಹೋಗ್ತಿರ್ತಾರೆ ಈ ಕಡೆಯಿಂದ, ನಾವ್ ಆ ಕಡೆಯಿಂದ ಬರ್ತಿರ್ತಾರ, ವಾಪಸ್ ತಮ್ಮ ಊರಿಗೆ ಹೋಗ್ತಿರ್ತಾರ, ಹೋಗೋಬೇಕಾದ್ರೆ ನೋಡ್ ಹೋಗಿರ್ತಾರ, ಟೇಸ್ಟ್ ಮಾಡಿ ಹೋಗಿರ್ತಾರಲ್ಲ. ವಾಪಸ್ ಹೋಗೋ ಹೊತ್ತಿಗೆ ಫೋನ್ ಮಾಡಿ, ನೈಟ್ ಜರ್ನಿ ಮಾಡೋ ಟೈಮಿಗೆ ಮತ್ತೆ ಡೇ ಟೈಮ್ ಅಂತೂ ಬರಕ್ಕಾಗಲ್ಲ, ಹಂಗಿದ್ರೆ ಕಾಲ್ ಮಾಡಿ ಬಂದು ತಗೊಂಡ್ ಹೋಗ್ತಾರೆ.
ಹೋಟೆಲಿಗೋಸ್ಕರ ಗಾಣ ಹಾಕಿದ್ದು ಈಗ ಅದು ಎಕ್ಸ್ಟೆಂಡ್ ಆಗಿ ಇನ್ನ ದೊಡ್ಡದಾಗಿದೆ.
ಗಾಣಕ್ಕೋಸ್ಕರ ಹೌದ್ ಹೌದ್, ದೊಡ್ಡ ಪ್ರಮಾಣ ದೊಡ್ಡದಾಗ್ತಾನೆ ಐತ್ರಿ, ಇನ್ನು ದೊಡ್ಡದ್ ಮಾಡ್ಬೇಕು ಇಚ್ಛಾನು ಅದರಿ.
ಬರ್ರಿ ನೋಡುದ್ ನಾ ಮಾತಾಡೋಣ.
ಬರ್ರಿ.
ಹಾ
ಅವ್ರು ಟ್ರೈನಿಂಗ್ ಮುಗಿಸ್ಕೊಂಡ್ ಬಂದಾದ್ಮೇಲೆ ನನಗ್ ಟ್ರೈನ್ ಮಾಡಿದ್ರ.
ಹಾ ಹಾ
ಟ್ರೈನ್ ಅಂದ್ರೆ ಏನ್, ಫಸ್ಟ್ ಹೇಳಿದ್ರ ಇದ್ ಹಿಂಗ್ ಮಾಡ್ಬೋಣ, ನಾವು ಇಷ್ಟ್ ನಮಗಷ್ಟ ತಗೊಂಡ್ ಬರ್ತೀವಿ ಆಯಿಲ್ ಬೇಡ, ನಾವೇ ಮಾಡ್ಕೋಣ, ಇನ್ ನಮ್ಗೇನ್ ಸೇಲ್ ಪರ್ಪಸ್ ಬೇಡ, ಅಟ್ಲೀಸ್ಟ್ ಫಸ್ಟ್ ನಮ್ಗ ಕಸ್ಟಮರಿಗೆ ಅದನ್ನ ಫುಡ್ಡಿಗೆ ಹಾಕಿ ಕೊಡ್ಲಿಕ್ಕಾರ ಯೂಸ್ ಮಾಡಕ್ ಆಕೇತಿ. ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡೋಣ, ಎದಕ್ಕೂ ಯೂಸ್ ಆಗಿಲ್ಲಪ್ಪ ಅಂದ್ರೆ ನಮ್ ಮನಿಗಾರ ಬರ್ತೈತಿ ಅನ್ನೋ ವಿಚಾರದಿಂದನ ಸ್ಟಾರ್ಟ್ ಮಾಡಿದ್ರಿ. ಬಟ್ ಅದ್ ನಾವ್ ಅನ್ಕೊಂಡಿದ್ಕಿಂತ ಚೆನ್ನಾಗೇ ಸಕ್ಸಸ್ ಕೊಟ್ಟಿದ್ರಿ.
ಸಕ್ಸಸ್ ಆಯ್ತು. ಹೋಟೆಲ್ಗೋಸ್ಕರ ಗಾಣ ಹಾಕ್ದವ್ರನ್ನ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು.
ಫಸ್ಟ್ ನಾನು ಭಯ ಪಟ್ಟೆ ಸರ್, ಸುಮ್ನೆ 3 ಲಕ್ಷ ಇನ್ವೆಸ್ಟ್ಮೆಂಟ್ ಏನು ಇಲ್ದಾನೆ ಬರೀ ಮಷೀನಿಗೆ 3 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡೋದು ಅಂತಂದ್ರೆ, ನಾನು ನೋಡ್ರಿ ವಿಚಾರ ಮಾಡೋಣ, ವಿಚಾರ ಮಾಡ ಏನಾಗೋದಿಲ್ಲ ಮಾಡೋಣ, ಏನಿಲ್ಲ ಅಂದ್ರೆ ನೀ ಬೇರೆ ಏನ್ರ ವೆಹಿಕಲ್ ತಗೊಂಡಿದ್ದಿ ಅಂದ್ರೆ ಅಷ್ಟ್ ಆಕಿತ್ತಿಲ್ಲೋ, ಬೇಡ.
ಓ ಹಂಗ ಅಂತಾವ್ ಕಟ್ ಮಾಡಿದ್ರಿ.
ಹಾ ಬೇಡ, ವೆಹಿಕಲ್ ತಗೊಂಡಿದ್ರ ಆಗ್ತಿತ್ತಿಲ್ಲೋ, ಬರೇ ನಿಂಗೊಂದ್ ಸ್ಕೂಟಿ ಕೊಡ್ಸಿದ್ರೆ 1 ಲಕ್ಷದ ಮೇಲ್ ಬೇಕ್ ಇವಾಗ, ಅದ್ರ ಬದ್ಲಿ ಇದನ್ ತಗೊಂಡ್ಬಿಡೋಣ ಅಂತ ಹೇಳಿ ನಾನ್ ಆಕ್ಚುಲಿ ಬೇಡ ಅಂದಿದ್ದಂತೂ ನಿಜ ಸರ್.
ಹಾ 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 ಹಾ
ಬಹಳ ತ್ರಾಸ ಆಗ್ತೈತಿ, ಆಮೇಲೆ ಅದನ್ನ ಆಪರೇಟ್ ಮಾಡ್ಬೇಕು ಸರ್, ಆಮೇಲೆ ಇದು ಮಾಡ್ಬೇಕ, ಇನ್ ಕೇಸ್ ಈ ಸಿಟಿ ಲೆವೆಲ್ ಅಲ್ಲ ನಮ್ದು, ಸೊ ಹಂಗೇನ್ರ ಆದ್ರೆ ಮತ್ ತ್ರಾಸ ಆಗೋದ್ ಬೇಡ ಅಂತ ಹೇಳಿ ನಾವೇನ್ ಸಬ್ಸಿಡಿ ಮಾಡಿಲ್ಲ ಸರ್, ಏನಿಲ್ಲ.
ಓನ್
ಓ ಏನು ಬೇಡ ಬೇಡ ನಮ್ಗೇನು ಬೇಡ, ಹಂಗೆ ಕಾಮನ್ ಈಗೇನ್ EMI ಮಾಡ್ತೇವಲ್ಲ ಸರ್, ಇದ್ರದ್ದು ಕನ್ಸ್ಟ್ರಕ್ಷನ್ ಮಾಡಿದ್ ಆ EMI ಮೇಲಿಂದ ಇದ್ರ ಮೇಲೆ ಜನ ಹೇಳಿದ್ರ, ಬಾಳ ಜನ ಬಂದ್ರೆ ಬ್ಯಾಡ್ರಿ ನಿಮ್ ಸಬ್ಸಿಡಿ ಮಾಡಿ ತಗೋಬೋದಿತ್, ನೀವ್ ಯಾಕ ಅವಸರ ಮಾಡಿದ್ರಿ ಸರ್.
ಹ್ಮ್ ಹ್ಮ್
ಒಂದೇದ್ದು ಈ ಫೀಲ್ಡ್ ಒಳಗ ಅಷ್ಟು ಸರ್ತಿ ಅಡ್ಡಾಡಿ ನಮ್ಗ್ ಅದ್ನೆಲ್ಲ ಮಾಡ್ಕೊಂಡ ತಗೊಳ್ಲಿಕ್ಕಂತೂ ಆಗಂಗಿಲ್ಲ, ಅದ್ಕ ಬೇಡ ಹಿಂಗೆ ಮಾಡ್ಬಿಡೋಣ, ಅದು ಕೊಡೋದಿದ್ರೆ ಆ ಕಡೆಯಿಂದಾನೆ ಹೆಂಗೋ ರಿಟರ್ನ್ ಬರ್ತೈತಿ, ನೀ ಯಾಕಷ್ಟು ವಿಚಾರ ಮಾಡ್ತಿ ಅಂದ್ರೆ ಆಯ್ತು ಬಿಡು ಅದು ಒಂದ್ ಆಗಿ ಬಿಡ್ಲಿ ಅಂತ ಹೇಳಿ ನಾನ್ ಸುಮ್ನಾದೆ ರೀ.
ಹ್ಮ್ ಹ್ಮ್
ಬಟ್ ಅದ್ ಹಾಕಿದ್ ಏನು ಲುಕ್ಸಾನ್ ಆಗಿಲ್ರಿ.
ಹಾ
ಓಪನಿಂಗ್ ದಿವ್ಸನೇ ಅದನ್ನು ಮಷಿನ್ ತಗೊಂಡ್ ಬಂದು ಅದನ್ನು ಓಪನಿಂಗ್ ಮಾಡ್ಕೊಂಡ ಒಂದ ದಿವ್ಸನೇ ನೆಕ್ಸ್ಟ್ ಇಂದಾನೆ ಸ್ಟಾರ್ಟ್ ಮಾಡಿದ್ರು. ಇಲ್ಲಿ ಯಾವಾಗ ನಮ್ ಬಿಲ್ಡಿಂಗಿಗೆ, ಹೊಸ ಬಿಲ್ಡಿಂಗಿಗೆ ನಾವೇನ ನಮ್ದಂತ ಚಾಲು ಮಾಡಿದ್ಮೇಲೆ ಏನ್ ಇದೇ ಆಯಿಲ್ ಯೂಸ್ ಮಾಡತ್ತೆ.
ಓಕೆ, ಈಗ ಇದು ಬಿಲ್ಡಿಂಗು ಹಿಂದೆ
ರೆಂಟ್ ಹೌದ್ರಿ, ಪೂರ್ತಿ ಹೌದ್ರಿ ನಮ್ದೆ.
ಖಾಲಿ ಇದೆ ಇಲ್ಲಿ ಬಿಟ್ರಿ?
ಹೌದ್ರಿ, ಅಂದ್ರೆ ಕನ್ಸ್ಟ್ರಕ್ಷನ್ ಏನು ಕಂಪ್ಲೀಟ್ ಮಾಡ್ಕೊಂಡಿಲ್ಲ ಸರ್, ಇನ್ನು ಮಾಡ್ಬೇಕ್ರಿ.
ಇದು ಏನು ಬಾಡಿಗೆ ಕೊಟ್ರಿ?
ಬಾಡಿಗೆ ಕೊಟ್ಟಿವ್ರಿ.
ಇದು ಒಳ್ಳೆ ಐಡಿಯಾ ಮಾಡಿದ್ರಿ ನೀವು.
ಹೌದ್ರಿ.
ಓಕೆ, ಇದು ಇಷ್ಟು ಕಾರ್ ನಿಮ್ದೆ?
ಕಾರ್ ನಮ್ದೇ ಸರ್.
ಓಕೆ, ಹಾ ಹಾ. ಕಾರ್ ಯಾವಾಗ ತಗೊಂಡ್ರಿ ಮೇಡಮ್?
ಪಂಚ ಸರ್, ಕನ್ಸ್ಟ್ರಕ್ಷನ್ ಆದ್ಮೇಲೆ ಮುಂಚೆನೆ ತಗೋಬೇಕಂತ ಇತ್ತು ಸರ್.
ಹಾ
ಆದ್ರೆ ಹೆಂಗಿತ್ತಂದ್ರ ನಮ್ಮಿಬ್ರಿಗೂ ಆಸೆ ಬಿಲ್ಡಿಂಗ್ ಹೋದ್ಮೇಲೆನ ತಗೋಬೇಕಂತಿತ್ರಿ.
ಹಾ ಹಾ ಹಾ
ಅದಕ್ಕ ನಮ್ದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆದ್ಮೇಲಿಂದಾನೇ ತಗೊಂಡಿರೋದ್ರಿ.
ಹಾ ಓಕೆ, ಹಾ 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 ಹಾ. ಬಿಲ್ಡಿಂಗ್ ಆದ್ಮೇಲೆ ಕಾರ್ ತಗೊಂಡ್ರಿ.
ತಗೋಬೇಕ, ಅಲ್ಲಿ ತನನ ತಗೋಬಾರ್ದು, ನಮ್ದು ವೆಹಿಕಲ್ ನಾಗ ನಾವ್ ಅಡ್ಡಾಡೋಂಗಿಲ್ಲ, ಎಷ್ಟೊತ್ತಿದ್ರು ಹೋಗೋದ.
ಹಾ
ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮುಗಿದ್ಮೇಲೆ ಇದು ಆಕ್ಚುಲಿ ಕಾನ್ಸೆಪ್ಟ್ ಈ ನಮ್ದು ಏಜಿಗೆ ದೊಡ್ಡದ ಅಲ್ರಿ, ಇದನ್ನ ಆದ್ಮೇಲೆನ ಇದನ್ ಮಾಡ್ಬೇಕು ಅನ್ನೋದು ಅದಕ್ರಿ ಇತ್ತ ಅನುಕೂಲ ಇತ್ತು.
ಹೌದು.
ಎಲ್ರೂ ಹೇಳ್ತಿದ್ರಿ ಯಾಕ್ ತಗೊಳಂಗಿಲ್ಲ ನೀವ್ ಇಷ್ಟ್ ದುಡಿತೀರಿ, ಯಾಕ್ ತಗೊಳಂಗಿಲ್ಲ, ತಗೊಂಡಿಲ್ಲ ಅಂತ ಜನನು ಕೇಳಿದ್ದು ಉಂಟು.
ಹಾ
ಇರ್ಲಿ, ಹಂಗ ಅವ್ರಿಗೇನ್ ಹೇಳಿರ್ಲಿಲ್ಲ ಆಗಿತ್ತ, ಬಟ್ ನಮ್ಮ ಆಸೆ ಇದ್ದಿದ್ದ ಈ ಕನ್ಸ್ಟ್ರಕ್ಷನ್ ಮುಗಿದ್ಮೇಲೆನೆ ತಗೋಬೇಕಂತ ಹೇಳಿ ಕನ್ಸ್ಟ್ರಕ್ಷನ್ ಮುಗಿದ್ಮೇಲೆನೆ ತಗೊಂಡ್ವಿರಿ.
ಹಾ ಓಕೆ. ಹ್ಮ್. ಹಬ್ಬ. ಹಾ, ಕನ್ಸು ಬರೇ ಕನ್ಸು ಕಾಣೋದು ಬೇರೆ, ಅದನ್ನು ಈಡೇರಿಸ್ಕೊಳ್ಳೋದು ಬೇರೆ ಅಲ್ವಾ? ನೀವು ಅದು ಎರಡು ಮಾಡಿದಿರಿ ನಿಜವಲ್ಲ. ಯಾವ ಕಾರ್ ಇದು?
ಪಂಚ ಸರ್, ಟಾಟಾ ಪಂಚ.
ಹೌದಾ?
ಹಾ, 9.80 ಏನೋ ಹಿಂಗೆ.
ಎಷ್ಟು ಬಿತ್ತಿದು? ಹೌದಾ? ಓಕೆ. ಹಾ
ಹಾಫ್ ಅಮೌಂಟ್ ಏನೋ ಡೌನ್ ಪೇಮೆಂಟ್ ಮಾಡಿದ್ವಿ, ಹಾಫ್ ಅಮೌಂಟ್ EMI.
ಹಾ.
ಮತ್ತೆ EMI ಇಲ್ಲದೆ ತಗೊಳ್ಳಿಕ್ಕೂ ಆಗಲ್ಲ.
ಇರ್ಲಿ ಇರ್ಲಿ, ಇಂಥವೆಲ್ಲ ಏನ್ ಮಾಡಿ ಕಾಸು ಇದ್ರೆ ತಗೋಬಾರ್ದು.
ಇನ್ನು ಕನ್ಸ್ಟ್ರಕ್ಷನ್ EMI, ಕನ್ಸ್ಟ್ರಕ್ಷನ್ ಇನ್ನು EMI ಐತ್ ಸರ್, ಇನ್ನು ಕಂಪ್ಲೀಟ್ ಆಗಿಲ್ಲ, ಇನ್ನೊಂದ್ ವರ್ಷ ಆಗ್ತೈತ್ರಿ.
ಹಾ ಹಾ. ಈಗ ಇಲ್ಲೇನ್ ಮಾಡ್ಬೇಕಂತ ಆಸೆ ಇದೆ ಹಂಗಾರೆ?
ಕೇಳಿದಾರ ಸರ್ ಬಾಳ್ ಜನ, ನಾವ ಇನ್ನೂ ಮಾಡಿ ಕೊಟ್ಟಿಲ್ಲ.
ಹ್ಮ್
ಕೆಲವೊಬ್ರು ಪೂರ ಕೇಳಿದಾರ, ಕೆಲವೊಬ್ರು ಒಂದೊಂದೇ ಬಿಲ್ಡಿಂಗ್ ಕೊಡೋದ್ ಬೇಡ, ಕೊಟ್ರ ಒಬ್ರಿಗೆ ಕೊಟ್ರಾಯ್ತ ಕೆಳಗಿಂದ ಅಂತ ಹೇಳಿ ಕೊಟ್ಟಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಕೆಲವೊಂದ್ ಆಫೀಸ್ನವರು ಕೇಳಾರ, ಅದು ನಮ್ದ್ ಇದ್ದಿದ್ದೆ ಫ್ರಂಟ್ ಇಂದ ಕೊಟ್ಬಿಡ್ರಿ, ನೀವ್ ಮೇಲೆ ನಿಮ್ಗೇನ್ ಹೆಂಗಿದ್ರೆ ಜನ ಬರ್ತಾರೆ, ನೀವು ಮೇಲಾರು ಮಾಡ್ಕೊಳ್ರಿ ಕೆಳಗಾರು ಮಾಡ್ಕೊಳ್ರಿ ಅಂತಂದ್ರೆ ಅದು ಫ್ರಂಟ್ ಇಂದ ಇಲ್ಲ, ನಮ್ಗ ಬೇಕ್, ನಮ್ ಬಿಲ್ಡಿಂಗಿಗೆ ನಾವು ಫಸ್ಟ್ ಇರ್ಬೇಕನ್ನೋದೇ ಕೊಟ್ಟಿಲ್ಲ ಸರ್.
ಹ್ಮ್ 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 <laughs>
ಅದು ಇನ್ನು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆದಾಗನ ಬಾಳ ಜನ ಅದಕ್ಕ ಕೇಳಿದ್ರೆ ನಾವ್ ಬರ್ತೀವಿ ನಾವ್ ಬರ್ತೀವಿ ಅಂತ ಹೇಳಿ, ನಾವ್ ಬೇಡ ಫಸ್ಟ್ ನಮ್ದ ಆಮೇಲೆ ಯಾರಿಗಾದ್ರೂ ಕೊಡೋಣ ಅನ್ಕೊಂಡ.
ಹ್ಮ್ ಹ್ಮ್. Super super. ಹಾ ನೋಡ್ರಪ್ಪ, ಖುಷಿ ಆಗುತ್ತೆ ನನಗೆ. ಹಾ, ಬರೇ ಗೋಳಿನ ಕತೆನೇ ಕೇಳೋದಾಗಿತ್ತು ನಾನು, ಇಲ್ಲೊಂದು ಖುಷಿ ಕತೆ ಕೇಳಿದೆ. ಹಾ, ಓಕೆ. ಇವರು ನಿಮಗೆ ಎಲ್ರಿಗೆ ಇನ್ಸ್ಪಿರೇಷನ್ ಇವರು ಆಕ್ಚುಲಿ. ಹಾ ಹಾ
ಹೌದು ಸರ್, ಇವರಿಂದಾನೇ ಆಕ್ಚುಲಿ ಆಯಿಲ್ ಇಂದ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದು.
ಹೌದಾ?
ಇವ್ರ ಸ್ಪೀಚ್ ಯೂಟ್ಯೂಬ್ನಾಗೆಲ್ಲ ನೋಡಿ ಅವರಿಂದ ಕೇಳಿ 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 ಅಲ್ಲಿಂದಾನೇ ಇನ್ಸ್ಪೈರ್ ಆಗಿರೋದು ಸರ್.
ಹಾ,
ಅದಕ್ಕೆ ಎಲ್ಲಾರ ಹತ್ರ ಎಲ್ಲಿ ಆಯಿಲ್ ಇಂದ ಇದೇನದ ಅಲ್ಲ ಸರ್, ಇದ್ದೇ ಇದ್ದಾರಲ್ಲ ರಾಜೀವ್ ಸರ್.
ರಾಜೀವ್ ಸರ್ ಇದ್ದಲ್ಲಿ ಸ್ವದೇಶಿ ಸ್ವದೇಶಿ ಕಲ್ಪನೆ.
ಹೌದೌದೌದ್ರಿ, ಸ್ವದೇಶಿ ಸರ್. ಅಲ್ಲಿಂದಾನೇ ಆಕ್ಚುಲಿ ಸ್ವದೇಶಿ ಅಂತ ಸ್ಟಾರ್ಟ್ ಆಗಿದ್ದು ಇವರಿಂದಾನೇ ಅನ್ಕೊಂಡ್ರು ಅಡ್ಡಿ ಇಲ್ಲ.
ಹಾ
ಸ್ವದೇಶಿ ತೈಲಾಗೆ ಸ್ವದೇಶಿ ಅಂತ ಫಸ್ಟ್ ಬೋರ್ಡ್ ಹಾಕೊಂಡಿದ್ದು ಇವರಿಂದಾನ ಅನ್ಕೊಂಡ್. ಮೊದ್ಲೆಲ್ಲ ಇರ್ಲಿಲ್ಲ ಸರ್, ಮೊದ್ಲು ಸಂಗಮೇಶ್ವರ ಅಂತ ಹಂಗ ಇಟ್ಕೊಂಡಿದ್ರೆ, ಆಮೇಲೆ ಆಮೇಲೆ ಚೇಂಜ್ ಬೇಡ ಹಿಂಗ ಅಂದ್ರ ಫಸ್ಟ್ ಓಂ ಪ್ರೀತಮ್ ಅವ್ರ ಚಿಕ್ಕಮ್ಮ ಅವರೆಲ್ಲ ಏನ್ ಮಾಡ್ಕೊಂಡ್ ಬಂದಿರ ಸಂಗಮೇಶ್ವರ ಅಂತಾನೆ ಇತ್ತು ಸರ್.
ಹಾ ಹಾ
ಅವ್ರ ಅವಾಗಿಂದ ಇಲ್ಲ ನಮ್ಗ ಇವರಿಂದ ಇನ್ಸ್ಪಿರೇಷನ್ ಅಂತ ಹೇಳಿ ಮತ್ತ ಸ್ವದೇಶಿ ಅಂತ ಚೇಂಜ್ ಮಾಡಿ.
ಹಾ. ಯಾರು ನಿಮ್ಮ ಮನೆಯವ್ರಿಗೆ ಇದ ನಿಮ್ಗ ಇದು?
ಇಲ್ಲ, ನಮ್ಮ ಮನೆಯವರಿಗೆ ರೀ.
ಹೌದಾ?
ಹಾ, ಅವರಿಂದ ಆಮೇಲೆ ಹಾ ಹೌದಲ್ಲ ಹಾ ಹಂಗ.
ಬಿಡ್ರಿ, ಸೂಪರ್. ಹಾ, ಓಕೆ. ಹಾ,
ಕರೆಂಟ್ ಹೋಗಿದೆ.
ಯಾವ ಎಣ್ಣೆ ತಯಾರಾಗ್ತಾ ಇದೆ?
ಶೇಂಗಾ ಸರ್ ಇದು.
ಶೇಂಗಾ.
ಹಾ ಸರ್, ಸಾಕ್ ಬಿಡಿ.
ಹಾ ಹಾ ಹಾ. ಓಕೆ, ಪ್ಯೂರ್ ಶೇಂಗಾ ಎಣ್ಣೆ. ಇದು ಮಿಷಿನ್ ಎಲ್ಲಿಂದ ತರಿಸಿದ್ರಿ?
ಕೊಯಂಬತ್ತೂರಿಂದಾನೇ ತರಿಸಿರೋದು ಸರ್.
ಕೊಯಮತ್ತೂರಿಂದ.
ಹಾ,
ಹ್ಮ್ ಹ್ಮ್. ಯಾಕೆ ಅದನ್ನೇ ಆಯ್ಕೆ ಮಾಡ್ಕೊಂಡ್ರಿ? ಇಲ್ಲಿ ಎಲ್ಲಿ ಸಿಕ್ಲಿಲ್ವಾ ಏನ್ ಹೇಗಿದೆ?
ಇಲ್ಲ ಸರ್, ಇದು ರೆಡಿ ಆಗೋದು, ಈ ಮಷಿನ್ ರೆಡಿ ಆಗೋದೇ ಅಲ್ಲೇ ಸರ್.
ಹೌದಾ?
ಹಾ, ಇದು ಆಕ್ಚುಲಿ ಮಾಡೆಲ್ ಹೊಸಾದ್ ಸರ್.
ಓ ಹಾ
ಈ ಕೊಯಂಬತ್ತೂರ್ನಾಗ 2-3 ಬ್ರಾಂಚ್ ಅದಾವ ಸರ್, ಫ್ಯಾಕ್ಟ್ರಿನೇ 2-3 ಅದಾವ್ರಿ.
ಹಾ.
ಅದ್ರೊಳಗ the best ಅಂತ ಹೇಳಿ ಇವ್ರದ್ದು ಬ್ರಾಂಚ್ ಚೆನ್ನಾಗಿರೋದ್ರಿ, ಅದಕ್ಕೆ ಇಲ್ಲಿ ತಗೊಂಡ್ ಬಂದಿರೋದು.
ಹ್ಮ್ ಹ್ಮ್. ಎಷ್ಟು ಬಿತ್ತಿದು ಮಿಷಿನ್ಗೆ?
ಮಷೀನಿಗೆ 3 ಲಕ್ಷ ಸರ್.
3 ಲಕ್ಷ. ಎಷ್ಟು ಕೆಪಾಸಿಟಿ ಇದೆ ಹೇಗೆ?
ಒಂದ್ 22 ಕೆಜಿನೂ ಹಾಕ್ಬೋದ್ರಿ ನಾವ್ ಒಂದ್ ದಿವ್ಸಕ್ಕೆ, ಒಂದ್ ಸತಿ ಹಾಕಿದಾಗ 22, 25 ಕೆಜಿ ತನಾನು ಹಾಕ್ಬೋದ್ರಿ.
ಎಷ್ಟು?
5 ಕೆಜಿ ಹಾಕ್ಬೋದ್ರಿ.
25 ಕೆಜಿ.
15ರಿಂದ 25 ಕೆಜಿ ತನಾನು ಒಂದ್ ಸತಿಗೆನ ಹಾಕ್ಬೋದ್ರಿ ನಾವ್ ಹಾಕ್ಬೋದು.
ಹಾ, ಹಾಕ್ಬೋದು. ಹಾ,
ಶೇಂಗಾ ಹಾಕ್ತಿವಿ ಸರ್, ಕುಸುಬಿ ಹಾಕ್ತಿವಿ, ಎಳ್ಳೆಣ್ಣೆ ಹಾಕ್ತಿವಿ, ಈ ಸಾಸಿವೆ ಎಣ್ಣೆ ಹಾಕ್ತಿವಿ ಸರ್, ಬಾದಾಮಿ ಎಣ್ಣೆ ಹಾಕ್ತಿವಿ, ಎಲ್ಲಾನು ಪ್ರತಿಯೊಂದನ್ನು ಹಾಕೋತೇವೆ ಸರ್.
ಓಕೆ ಓಕೆ. ಹಾ, ಎಲ್ಲ ಎಣ್ಣೆ ನಿಮ್ಮ ಹತ್ರ ಸಿಗುತ್ತೆ ಹಂಗಾರೆ?
ಹೌದೌದು, ಸಿಗತ್ ಸರ್, ಸಿಗತ್ ಸರ್.
ಓಕೆ. ಹಾ ಹಾ ಹಾ
ಪ್ರತಿಯೊಂದ ಆಯಿಲನ್ನು ನಾವೇ ಮಾಡ್ಕೊಂಡ. ಸೂರ್ಯಕಾಂತಿ ಒಂದ್ ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಸರ್, ಅಷ್ಟೊಂದ್ ಇನ್ನೂ ಇಲ್ಲಿ ಪಬ್ಲಿಸಿಟಿ ಇಲ್ಲ.
ಹಾ ಹಾ
ನಮ್ ತರನೇ ಮಾಡೋರ್ ಇದಾರ ಸರ್ ಹುಬ್ಳಿ ಧಾರವಾಡದಾಗೆಲ್ಲ.
ಹಾ.
ಹಂಗೇನ್ರ ಎಲ್ಲೋ ಒಬ್ರು ಕೇಳ್ತಾರ ಅದನ್ನ, ಅದಕ್ಕಷ್ಟ ಅದನ್ನ ನಾವ್ ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಸೂರ್ಯಕಾಂತಿ ಒಂದ್.
ಹ್ಮ್ ಹ್ಮ್
ಅದರ್ವೈಸ್ ಉಳ್ದಿದ್ದೆಲ್ಲಾನು ಶೇಂಗಾ, ಸಾಸಿವೆ, ಆಮೇಲೆ ಕೊಬ್ಬರಿ, ಎಳ್ಳು ಎಲ್ಲಾನು ನಾವೇ ಹಾಕೋತೇವೆ.
ಹ್ಮ್ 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 ಹ್ಮ್. ಆಮೇಲೆ ಈಗ ಇದ್ರ ಮಾರ್ಕೆಟಿಂಗ್ ಬಗ್ಗೆ ಹೇಳಿ, ಇದು ಹೇಗೆ ಮಾರ್ಕೆಟ್ ಆಗುತ್ತೆ ಇದು ಸುಮಾರು ಜನಕ್ಕೆ?
ಮಾರ್ಕೆಟಿಂಗ್ ಸರ್ ನಾವೇನ್ ಅಂತ ದೊಡ್ಡ ಮಾರ್ಕೆಟಿಂಗ್ ಏನು ಮಾಡಕ್ ಹೋಗೋದೇ ಇಲ್ಲ ಸರ್. ಯಾಕಂದ್ರ ಒಂದ್ಸತಿ ಅಷ್ಟೇ ಇದು ಸ್ಟಾರ್ಟ್ ಆದ್ಮೇಲೆ ಪೇಪರ್ನಾಗೆಲ್ಲ ಕೊಟ್ಟಿದ್ವಿ, ನಾವ್ ಹಾಕಿದ್ವಿ.
ಹಾ ಹಾ
ಆದ್ರ ಈಗೇನ್ ನಮ್ಮಲ್ಲಿ ಊಟಕ್ ಬರ್ತಾರಲ್ ಸರ್, ಅದೇ ಪಬ್ಲಿಸಿಟಿ ಚೆನ್ನಾಗಿದೆ.
ಹಾ, ಅವರೇ ಪ್ರಚಾರ ಮಾಡ್ಬಿಡ್ತಾರೆ.
ಹೌದೌದೌದು.
Okay, super. ಹಾ, ಸೂಪರ್.
ಎಷ್ಟು ಅವರ್ ರನ್ ಮಾಡ್ಬೋದು ಮೇಡಮ್ ಇದು? ಕಂಟಿನ್ಯೂ
ನೀವು ಒಂದ್ 8-10 ಬ್ಯಾಚ್ ಹಾಕೋಬಹುದು ಸರ್.
8-10 ಬ್ಯಾಚ್ ಹಾಕೋಬಹುದು.
ಹೌದ್, ಹಾಕ್ಬೋದ್ರಿ.
ಓಕೆ.
ಬೆಳಗ್ಗೆಯಿಂದನೂ ಸಂಜೆ ತನ ಹಾಕಿದ್ರ ನೀವ ಒಂದ್ 8 ಬ್ಯಾಚ್ ಅಂತೂ ಆಗೇ ಆಗತ್ ಸರ್.
ಹಾ, ಎಷ್ಟು ಆಯಿಲ್ ಬರುತ್ತೆ?
ಅದೇ ಸರ್, ನೀವ್ ಒಂದ್ಸತಿ ಈಗ 1 ಕೆಜಿ 3 ಕೆಜಿ ಶೇಂಗಾ ಹಾಕಿದ್ರೆ 1 ಕೆಜಿ ಎಣ್ಣೆ ಬರತ್ರಿ ಇದು.
ಹ್ಮ್ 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 ಹ್ಮ್
ಹಂಗ ಅಷ್ಟೇ ರೀ. ಇದು ಕೊಬ್ಬರಿ ಮಾತ್ರ ಒಂದ್ 45% ಬರತ್ರಿ. ಈಗ ನೀವ್ 2 ಕೆಜಿ ಹಾಕಿದ್ರ ಒಂದ್ 800-900 ಗ್ರಾಮ್ ತನಕ ಅಂತ ಕೊಬ್ಬರಿದು ಬರತ್ತ.
ಹ್ಮ್ ಹ್ಮ್
ಅದನ್ನ ತಿಪ್ಟೂರಿಂದ ತರಿಸ್ತೀವಿ ಸರ್, ಸಿಗತ್ರಿ ಇಲ್ಲೇ ಲೋಕಲ್ APMC ನಾಗ ಸಿಗ್ತೈತ್ರಿ, ತಿಪ್ಟೂರಿಂದ ತರಿಸ್ತೀವಿ ಅದನ್ನ.
ಹಾ ಹಾ. ಏನೇನು ರಾ ಮಟೀರಿಯಲ್ ಇಟ್ಟಿದ್ದೀರಿ?
ಇದು ಶೇಂಗಾ ಸರ್, ಶೇಂಗಾ ಕುಸುಬಿ ಎಲ್ಲ ಅದ ಸರ್.
ಹಾ ಹಾ ಹಾ.
ಇದು ತಿಪ್ಟೂರಿಂದ ಇದು ಕೊಬ್ಬರಿ. ಎಳ್ಳು ಹುಬ್ಳಿ APMC ಇಂದನ ತಗೊಂಡ್ಬರ್ತೀವಿ.
ಎಳ್ಳು ಎಣ್ಣೆನೂ ಸಿಗುತ್ತೆ ನಿಮ್ಮ ಹತ್ರ?
ಹೌದ್ ಸರ್, ಅಲ್ಲಿ ಎಳ್ಳು ಎಣ್ಣೆದ್ ಹಿಂಡಿ ಐತ್ರಿ, ತೋರಿಸ್ತೇನೆ.
ಓಕೆ. ಹಾ
ಇದು ಎಳ್ಳು ಸರ್, ಇದು ಕೊಬ್ಬರಿ, ಇದು ಶೇಂಗಾ ಮತ್ ಕುಸುಬಿ.
ಹಾ ಹಾ
ಕುಸುಬಿನ ನಾವ ಡೈರೆಕ್ಟ್ ತರಲ್ ಸರ್, ಬ್ಯಾಳಿ ಮಾಡಿ ತಗೊಂಡ್ಬರ್ತೀವಿ. ಇದಕ್ಕೆ ಡೈರೆಕ್ಟ್ ಹಾಕ್ಲಿಕ್ ಬರಂಗಿಲ್ಲ.
ಹಾ.
ಬೇಳಿನ ಅದಕ್ಕೊಂದ್ ಚೂರ್ ಕಾಸ್ಟ್ ಜಾಸ್ತಿ ಆಗತ್ರಿ. ಇಲ್ಲ ಅಂದ್ರೆ ನಾವ್ ಅದನ್ನ ಸ್ವಲ್ಪ ಕಮ್ಮಿ ಬೆಲೆ ಕೊಡ್ಬೋದು, ಇನ್ನೊಂದ್ 30 ರೂಪಾಯಿ ಕಮ್ಮಿ ಬೆಲೆ ಕೊಡ್ಬೋದು ನಾವ್ ಅವ್ರಿಗೆ, ಕಸ್ಟಮರಿಗೆ.
ಹ್ಮ್ ಹ್ಮ್ ಹ್ಮ್. ಶೇಂಗಾ ಎಣ್ಣೆಗೆ ಡಿಮ್ಯಾಂಡ್ ಇದೆಯಾ ಮೇಡಮ್?
ಹೌದ್ ಸರ್, ಶೇಂಗಾ ಎಣ್ಣೆಗೆ ಡಿಮ್ಯಾಂಡ್ ಅದ.
ಈಗ ಒಂದು ಕಾಮನ್ ಆಗಿ ನನ್ನನ್ನು ಸೇರಿಸಿ ಹೇಳ್ತೀನಿ, ನಾವು ಯಾವ್ದೋ ಆಯಿಲ್ ತಂದು ತಿಂದ ಅಭ್ಯಾಸ, ಅದು ಒಳ್ಳೇದ ಕೆಟ್ಟಿದ್ದ ಗೊತ್ತಿಲ್ಲ.
ಹ್ಮ್ ಹ್ಮ್
100 ರೂಪಾಯಿಗೆ ಸಿಗುತ್ತೆ, 130ಕ್ಕೆ ಸಿಗುತ್ತೆ, 180ಕ್ಕೆ ಸಿಗುತ್ತೆ ಅಲ್ವಾ?
ಹ್ಮ್ ಹ್ಮ್
ಹೇಗೆ ಇದು ಒಳ್ಳೇದು, ಇದು ಆಯ್ಕೆ ಹೇಗೆ?
ಅದನ್ನ ನಾವ ಏನ್ ಮಾಡ್ತೇವೆ ಸರ್, ಒಂದ್ ಸೌಟ್ ಪೂರ ಹಾಕ್ತೇವ್ರಿ. ಎದಕ್ಕೋ ಏನೋ ಹಾಕ್ಬೇಕು, ಅಥವಾ ಒಂದ್ ಸಣ್ಣ ಗುಂಡ್ ಚಮಚೆಲೆ ಒಂದ್ ಚಮಚ ಹಾಕ್ತೇವ್ ಮನ್ಯಾಗ, ಒಂದ್ ಪಲ್ಯ ಮಾಡ್ಬೇಕ ಅಂತಂದ್ರ ಇದನ್ನ ಅದ್ರ ಅರ್ಧ ಹಾಕ್ಬೇಕ್ರಿ.
ಹಾ ಹಾ ಹಾ
ನೀವು 150ಕ್ ಅದನ್ನ ತಗೊಂಬರ್ತೀರಿ, ನಿಮಗೆ ಇದ್ 350ಕ್ 1 ಲೀಟರ್ ತಗೊಂಡ್ ಹೋಗ್ಬೋದು.
ಹಾ ಹಾ.
ತಗೊಂಡ್ ಹೋದ್ರೆ ನೀವ್ ಅದನ್ನ ಅರ್ಧ ಹಾಕಿದ್ರೆ ಸಾಕ್ರಿ, ಆ ಟೇಸ್ಟ್ ಬೇರೆ ಸರ್. ನೀವು ಉಪ್ಪಿಟ್ಟು ಮಾಡೋತ್ತಿಗೆ ಒಂದ್ ಪೂರ ಚಮಚ ಹಾಕ್ತೀರಿ ಅಂದ್ರೆ ಇದನ್ನ ಅರ್ಧ ಚಮಚ ಹಾಕ್ಬೋದು. ಅದ್ ಘಮ ಟೇಸ್ಟ್ ತಿಂದವರಿಗೆ ಗೊತ್ತು ಸರ್ ಅದು.
ಅಂದ್ರೆ ನಾವು 400 ರೂಪಾಯಿ ಖರ್ಚು ಮಾಡ್ತಾ ಇದೀವಿ, ಗೊತ್ತಿಲ್ಲದೆ ಖರ್ಚು ಮಾಡ್ತಾ ಇದೀವಿ ಅಂತಾನ.
ಹೌದ್,
ಇದು 1 ಲೀಟರ್ ಹೋಗೋದು, ಅದು 2 ಲೀಟರ್ ಖರ್ಚು ಮಾಡ್ತಾ ಇದೀವಿ ಈಗ.
ಹೌದ್ರಿ ಹೌದ್ರಿ.
ಓಕೆ. ಹಾ
ನಿಮ್ ಪ್ರಮಾಣ ಕಡಿಮೆ ಮಾಡಿ ಯೂಸ್ ಮಾಡ್ಬೋದಲ್ರಿ ಜನ.
ಹಾ ಹಾ
ಅಯ್ಯೋ, ಮೊದ್ಲೇನೆ ಹೆದ್ರ ಬಿಡ್ತಾರ ರೇಟ್ ಕೇಳಿ.
ಹಾ.
ಆದ್ರೆ ಇಷ್ಟು ಪ್ಯೂರ್ ಸಿಗ್ಲಿಕ್ ಸಾಧ್ಯನೇ ಇಲ್ಲ ಸರ್.
ಸಾಧ್ಯನೇ ಇಲ್ಲ.
ಅದೆಲ್ಲ ಅದ ಸೆನ್ಸು ಅಥವಾ ಇದ್ರದ್ದು ಸಮ ಪ್ರಮಾಣ ಕಡಿಮೆ ಹಾಕಿನೂ ಆ ಶೇಂಗಾ ಎಣ್ಣೆ ಕೊಡ್ತಾರ. ಅದೆಲ್ಲ 170 160 ಹಿಂಗ್ ಸಿಗುತ್ತೆ. ಬಟ್ ಇಷ್ಟು ಪ್ಯೂರಿಟಿ ಸಿಗಕ್ ಸಾಧ್ಯನೇ ಇಲ್ರಿ, ಸಾಧ್ಯನೇ ಇಲ್ರಿ.
ಸಾಧ್ಯನೇ ಇಲ್ಲ.
ನೀವು ಎಲ್ಲೆಲ್ಲಿ ಗಾಣಗಳದಾವಲ್ರಿ ಇಲ್ಲಿ, ಅಲ್ಲಲ್ಲೇ ಹೋಗಿ ತಗೊಂಡ್ ಬಂದ್ರ ಅದ ನಿಮ್ಗ ಅಷ್ಟು ಪ್ಯೂರ್ ಆಗಿ ಸಿಗಕ್ ಸಾಧ್ಯ.
ಹಾ ಹಾ. ಓಕೆ. ಹಾ ಹಾ ಹಾ. ಹಂಗಾಗಿ ಅವೇರ್ನೆಸ್ ಬರ್ತಾ ಇದೆ.
ಬರ್ತೈತಿ, ಬರತೈತಿ. ನಾವು ಹಾಕಿದಕ್ಕಿಂತ ಈಗ ತುಂಬಾ ಜನ ಸೇಲ್ ಆಗತ್ರಿ, ಚೆನ್ನಾಗ್ ತಗೊಂಡ್ ಹೋಗ್ತಾರ.
ಹಾ
ರೆಗ್ಯುಲರ್ ಕಸ್ಟಮರ್ ಮಂತ್ಲಿ ತಗೊಂಡ್ ಹೋಗೋರ್ ಅದಾರ್ರಿ.
ಹಾ
ಕೆಲವೊಬ್ರಂತೂ ತಾವೇ ಸ್ಟೀಲ್ can ನಾವ್ ಹೇಳಿವ್ರಿ, ಈಗ ಪ್ಲಾಸ್ಟಿಕ್ ನಾಗ ಹಾಕೋದ್ ಅಷ್ಟ್ ಒಳ್ಳೇದಲ್ಲ.
ಹಾ
ನಾವ್ ಇಷ್ಟೆಲ್ಲಾ ಸ್ವದೇಶಿ ಅನ್ಕೊಂಡು ಇಷ್ಟೆಲ್ಲಾ ಒಳ್ಳೇದ್ ಮಾಡ್ಕೊಂಡ್ ಹೊಂಟಾಗ ನಮ್ಗೂ ಒಂಚೂರ್ ಅಳಕದರಿ ಪ್ಲಾಸ್ಟಿಕ್ ಬಾಟಲ್ನಾಗ ಕೊಡ್ಬಾರ್ದು ಕೊಡ್ಬಾರ್ದು ಅಂತ ಹೇಳಿ.
ಹಾ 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 ಹಾ
ಅದಕ್ಕೋಸ್ಕರ ರೆಗ್ಯುಲರ್ ಆಗಿ ಒಯ್ತಾರಲ್ರಿ ಅವ್ರೆಲ್ರು ತಮ್ಮ ಮನೆಯಿಂದ ಕ್ಯಾನ್ ತಗೊಂಡ್ ಬಂದೇ ತಗೊಂಡ್ ಹೋಗ್ತಾರ.
ಹಾ. ಓಕೆ. ಹಾ ಹಾ.
ಸ್ಟೀಲ್ can ಬ್ಯಾಡ್ರಿ, ಅವ್ರಿಗೆ ಹೇಳಿದ್ವಿ ನಾವ್, ಬ್ಯಾಡ ನಿಮ್ಗೆ ಇದು ಇಷ್ಟು ಪ್ಯೂರ್ ನಾವ್ ಹಿಂಗ್ ಕೊಡ್ತೀವಿ ಅಂದ್ ಬಳಕ ನೀವ್ ಅದ್ ನಿಮಗೂ ಒಳ್ಳೇದೇ ಹೋಗ್ಬೇಕು.
ಹ್ಮ್ ಹ್ಮ್
ಮತ್ತ ಪ್ಲಾಸ್ಟಿಕ್ ನಾಗ ಹಾಕಿ ಅದ್ರಾಗ ಸ್ಟೋರ್ ಆಗಿರೋದು ಹೋಗೋದ ಬೇಡ ಬಾಡಿನಾಗ. ನಾವು ಸ್ಟೀಲ್ನಾಗ ಸ್ಟೋರ್ ಮಾಡಿರ್ತೇವಿ, ನೀವು ಬಂದ್ ನಿಮ್ದು ಕ್ಯಾನ್ನಾಗ ಡೈರೆಕ್ಟ್ ಹಾಕೊಂಡ್ ಹೋಗ್ರಿ.
ಹ್ಮ್ ಹ್ಮ್. ಹಾಕೊಂಡು ಹೋಗ್ರಿ.
ಈಗ ನೋಡ್ರಿ ಟೂರಿಸ್ಟ್ನವ್ರ ಬೇರೆದವ್ರು ಈಗ ಕೆಲವೊಬ್ರು ಹಿಂಗ ಆಫೀಸಿಂದಾನೇ ಬಂದ್ ತಗೊಂಡ್ ಹೋಗ್ಬಿಡ್ತಾರ, ಕೆಲವೊಂದ್ಸತಿ ಮರ್ತ್ ಹೋಗ್ತೈತಿ. ಹಂಗಿದ್ದವ್ರು ಹಿಂಗೆ ಒಯ್ತಾರೆ, ಇಲ್ದವ್ರ ಇಲ್ಲ ಸ್ವಲ್ಪ ಅದ್ರ ಬಗ್ಗೆ ಯೋಚನೆ, ಮನೆ ಫ್ಯಾಮಿಲಿ ಬಗ್ಗೆ ಕಳ್ಕಳೆ ಕಾಳಜಿ ಇದ್ದವ್ರು ಮಾತ್ರ ಕ್ಯಾನ್ ತಗೊಂಡ್ ಬಂದ್ ಅದ್ರಲ್ಲೇ ಹಾಕಿಸ್ಕೊಂಡ್ ತಗೊಂಡ್ ಹೋಗ್ತಾರೆ.
ಇದು ಖರ್ಚು ಎಷ್ಟು ಬರುತ್ತೆ? ಈಗ 3 ಲಕ್ಷ ಇದಕ್ಕೆ ಕೊಟ್ಟಿದ್ದೀರಿ, ಮತ್ತೇನೇನು ಖರ್ಚು ಬರುತ್ತೆ ಮೇಡಮ್?
ಮತ್ತೇನಿಲ್ಲ ಸರ್, ಮಾಲ್ ತರ್ಬೇಕಲ್ರಿ, ಶೇಂಗಾ ತರ್ಬೇಕು, ಕುಸುಬಿ ತರ್ಬೇಕು, ಎಳ್ಳು ತರ್ಬೇಕು, ಸಾಸ್ವಿ ತರ್ಬೇಕು, ಕೊಬ್ಬರಿ ತರ್ಬೇಕು, ಬಾದಾಮ್ ತರ್ಬೇಕು, ಪ್ರತಿಯೊಂದನ್ನು ತರ್ಬೇಕಲ್ರಿ.
ಹ್ಮ್ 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 ಹ್ಮ್
ಅದೇ ಇನ್ವೆಸ್ಟ್ಮೆಂಟ್.
ಓಕೆ. ಹಾ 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 ಹಾ
ಪ್ರತಿಯೊಂದನ್ನ ತಗೊಂಡ್ ಬಂದ ಮೇಲೆನ ರೆಡಿ ಮಾಡ್ಲಿಕ್ಕೆ ಸಾಧ್ಯ. ಆಮೇಲೆ ನಾವೆಲ್ಲ ಒಂದೇ ಬ್ಯಾಗ್ ತರ್ತೀವಿ ಅಂದ್ರೆ ನಡೆಯಲ್ಲ.
ಹಾ
ನೀವೇನ್ ತಂದ್ರೆ ಒಂದ್ 5-5 ಕ್ವಿಂಟಲ್ ಒಂದ್ ಸತಿಗೆ ತಂದ್ರನ ನಿಮ್ಗ ಅದ ನಾವ್ ರೆಗ್ಯುಲರ್ ಆಗಿ ಹಾಕೋತಾ ಇರ್ತೇವಲ್ರಿ.
ಹಾ ಹಾ
ಈಗ ನೋಡ್ರಿ ಅಲ್ಲಿ ರಶ್ ಆತ, ಇಲ್ಲಿ ಬಿಟ್ರ ಅಲ್ಲಿ ಓಡಿದ್ರ.
ಹಾಗೆ. ಸೊ ಎರಡು ಕಾಂಬಿನೇಷನ್ ಮಾಡಿ ಇರೋದಕ್ಕೆ ಅದು ವರ್ಕೌಟು ಆಗಿದೆ ನಿಮ್ಗೆ, ಮಾರ್ಕೆಟಿಂಗ್ ಸಿಕ್ಕಿದೆ ಅದರಿಂದ.
ಹೌದ್ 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 ಹೌದ್. ಮಾರ್ಕೆಟಿಂಗ್ ಆಕ್ಚುಲಿ ನಮ್ಗ ಮೇಲೆ ಇದನ್ನ ಖಾನಾವಳಿಂದನ ಹೋಟೆಲಿಂದನ ಸಿಕ್ಕಿರೋದ್ರಿ. ನಾವ್ ಹಂಗೇನ್ ಬಾಳ ಇದನ್ನ ಇಟ್ಕೊಂಡ ಎಲ್ಲೂ ಏನು ಪ್ರಚಾರ ಮಾಡೋದಾಗ್ಲಿ ಹಂಗೆಲ್ಲ ಏನು ಮಾಡಿಲ್ರಿ.
ಹ್ಮ್ ಹ್ಮ್ ಹ್ಮ್
ಯಾಕೆ ಮಾಡ್ಲಿಕ್ ಟೈಮು ಸಿಕ್ಕಿಲ್ ಬಿಡ್ರಿ. ಹಂಗ ಅದನ್ನೇನ್ ಇತ್ರಿ.
ಹ್ಮ್
ಈಗ ಹೋಗಿ ಮನೆ ಮನೆಗ್ ಹೋಗಿ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡ್ಬೇಕ ಜನಕ್ಕೆ ಇದ್ರದ್ ಇದನ್ನ ಅನ್ಕೊಂಡು ಬಾಳ್ ಸತಿ ನಾನು ನಮ್ಮ ಮನೆಯವ್ರು ಡಿಸ್ಕಷನ್ ಮಾಡಿದ್ವಿ.
ಹ್ಮ್
ಬಟ್ ಅದನ್ನ ಇನ್ನೂ ಕಾರ್ಯರೂಪಕ್ ತರಾಕ್ ಆಗಿಲ್ರಿ.
ಹ್ಮ್
ಮಾಡ್ಬೇಕಂತ ಐತ್ರಿ. ಅದ್ರದ್ದು ಒಂದ್ ಗ್ರೂಪ್ ಮಾಡ್ಬೇಕು, ಗ್ರೂಪ್ ಎಲ್ಲ ಸಣ್ಣ ಪುಟ್ಟ ಮಾಡ್ಕೊಂಡಿವಿ.
ಹ್ಮ್
ಅಂದ್ರೂನು ನಾವ್ ಅನ್ಕೊಂಡ ತಕ್ಕಂಗ ಇನ್ನು ಮಾಡ್ಲಿಲ್ಲ. ಆದ್ರ ನಾವ್ ಇರ್ಲಿ ಬಿಡ, ಬಂದಷ್ಟಾಗ್ಲಿ ಆದಷ್ಟಾಗ್ಲಿ ನಾವ್ ಅಂತ ಹೇಳಿ ಅನ್ಕೊಂಡ್ರೆ ಅದ್ರ ರೆಸ್ಪಾನ್ಸ್ ಮಾತ್ರ ಚೆನ್ನಾಗೈತ್ರಿ. ಅಲ್ಲೇ ಬಂದು ಫುಡ್ ಆಮೇಲೆ ಡಿಸ್ಪ್ಲೇ ಮಾಡೇವಲ್ರಿ, ಅದ್ರಿಂದಾನೇ ಚೆನ್ನಾಗೈತ್ರಿ.
ಹ್ಮ್ ಹೆಂಗ್ ಕೊಡ್ತೀರಿ ನೀವು?
ಪರ್ ಲೀಟರ್ 350 ಸರ್ ಶೇಂಗಾ ಕುಸ್ಬಿ.
ಹ್ಮ್
ಆಮೇಲೆ ಎಳ್ಳು ಗಿಳ್ಳು ಎಲ್ಲ ಕಾಸ್ಟ್ಲಿ ಆಗುತ್ತೆ ಸರ್. ಯಾಕಂದ್ರೆ ಅದು 50-40% ಎಳ್ಳೆಣ್ಣೆ ಮೈಗೆಲ್ಲ ಹಚ್ಕೊಳ್ಳಿಕ್ಕೆ, ಮಸಾಜ್ ಮಾಡ್ಕೊಳ್ಳಿಕ್ಕೆ.
ಹ್ಮ್ ಹ್ಮ್ ಎಳ್ಳೆಣ್ಣೆ ಅದಕ್ಕೆ ಯೂಸ್ ಮಾಡ್ತಾರೆ ಆಕ್ಚುಲಿ?
ಈಗೆಲ್ಲ ನಾವು ಆಯುರ್ವೇದಿಕ್ ಅವೆಲ್ಲ ಔಷಧಿ ತಗೊಳ್ಳಿಕ್ಕೆ ಅಂತೆಲ್ಲ ಹೋಗ್ತೀವಲ್ರಿ.
ಹ್ಮ್
ಮತ್ತ ಅವರೆಲ್ಲ ಕೊಡೋದೇ ಸಾಸಿವೆ ಎಣ್ಣೆ ಎಳ್ಳೆಣ್ಣೆ ಎಲ್ಲ ಮಿಕ್ಸ್ ಮಾಡಿ ಅದಕ್ಕೆ ಮೆಡಿಸಿನ್ ಹಾಕಿನೇ ಕೊಡ್ತಾರೆ. ಕೆಲವೊಬ್ರು ಈಗೇನು ಮೆಡಿಸಿನ್ ಕೊಡ್ತಾರಲ್ರಿ, ಅವ್ರದ್ದು ಜೊತೆ ಕಾಂಟ್ಯಾಕ್ಟ್ ಅದ ರೀ ನಮ್ಮ ಮನೆಯವ್ರಿಗೆ.
ಹ್ಮ್
ಹಿಂಗಾಗಿ ಅವರು ಬಂದ್ ಫೋನ್ ಮಾಡಿದ್ರ ಕಳ್ಸ್ಕೊಡ್ತೀವ್ರಿ, ಕೊರಿಯರ್ ಮಾಡ್ತೇವಿ.
ಸೊ ಅವರಿಗೆ ಹಾಂ
ಸುತ್ತಮುತ್ತ ಕಾರವಾರ, ಯಲ್ಲಾಪುರ, ಆಮೇಲೆ ಗೋವಾ ಸೈಡ್ ತನಕನು ಹಾಸ್ಟೆಲಿಗೆಲ್ಲಾನು ಈಗ ಶೇಂಗಾ ಎಣ್ಣೆ ಕೊಡಕ್ ಸ್ಟಾರ್ಟ್ ಮಾಡೀವ್ರಿ. ಅಂದ್ರ ಅದು ಒಂದ್ 6 ಮಂತ್ ಮೇಲ್ ಆಯ್ತು ಸರ್ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿ.
ಹಾಂ ಹಾಂ ಎಷ್ಟು ಪ್ರೊಡಕ್ಷನ್ ಆಗುತ್ತೆ, ಎಷ್ಟು ಕೊಡ್ತೀರಿ ನೀವು?
ಪ್ರೊಡಕ್ಷನ್ ಅಂತೂ ಡೈಲಿ ಒಂದ್ 2 ಬ್ಯಾಚ್ 3 ಬ್ಯಾಚ್ ಅಂತೂ ಹಾಕೊಂಡ್ ಹಾಕೋತೀವಿ ಸರ್. ಅಂದ್ರೆ ಒಂದ್ 50 kg ಅಂತೂ ಮಿನಿಮಮ್ ಹಾಕ್ತಿವ್ರಿ.
ಹ್ಮ್ ಹ್ಮ್
ಈಗ ಒಂದ್ಸತಿ ಶೇಂಗಾ ಹಾಕತ್ತೇವಂದ್ರ ಇವತ್ ಒಂದಿನ ಶೇಂಗಾನ ಹಾಕ್ಬಿಡ್ತೀವ್ರಿ.
ಹ್ಮ್
ಯಾಕಂದ್ರ ನಮ್ಗೆ ಅಲ್ಲಿ ಇಲ್ಲಿ ಎರಡೂನು ಬ್ಯಾಲೆನ್ಸ್ ಮಾಡೋದ್ ಇದನ್ನಾಗ್ಬಿಡ್ತೈತೆ ಅನ್ನೋದಕ್.
ಹ್ಮ್ ಹ್ಮ್
ನೆಕ್ಸ್ಟ್ ಏನ್ ಮಾಡ್ತೀವಿ, ಕುಸ್ಬಿ ಹಾಕೋತೀವಿ. ಅದ್ರ ನೆಕ್ಸ್ಟ್ ಏನ್ ಮಾಡ್ತೀವಿ, ಎಳ್ಳು ಹಾಕೋತೀವಿ. ಹಂಗ್ ಮಾಡ್ಕೊಂಡ್ ಮ್ಯಾನೇಜ್ ಮಾಡ್ಕೊಂಡ್ ಹೋಗ್ತೇವ್ರಿ. ಈ ವಾರ ಒಂದ್ 2 ದಿವ್ಸ ರಶ್ ಇತ್ತು, ಏನೋ ಆಗೇ ಇಲ್ಲ ಅಂದ್ರ ಸಂಡೇ ನಮ್ಮಿಬ್ರಿಗೂ ಇದ ಕೆಲ್ಸ
ಹ್ಮ್ ಹ್ಮ್ ಹೌದಾ? ಓಕೆ.
ಮಾಡ್ತಾರೆ.
ಪರ್ಸೆಂಟೇಜ್ ಲೆಕ್ಕದಲ್ಲಿ ಬಂದ್ರೆ ಎಷ್ಟು ಲಾಭ ಇದೆ ಇದರಲ್ಲಿ ಅಂತ?
ಇದು ಸರ ಕರೆ ನಿಜ ಹೇಳ್ಬೇಕಂದ್ರ ನಾವ್ ಇದನ್ನ ಇನ್ನೂ ತನಾನು ಪ್ರಾಫಿಟ್ ಎಷ್ಟ್ ಇದ್ರಿಂದ ಅಂತ ಹಂಗೇನು ಲೆಕ್ಕ ಹಾಕೊಂಡ್ ಮಾಡ್ತಾನೆ ಇಲ್ಲ ಸರ್.
ಹ್ಮ್ ಹ್ಮ್
ಒಂಥರ ಸೇವೆ ತರ ಮಾಡ್ಕೊಂಡ್ ಹೊಂಟ್ಬಿಟ್ಟಿವಿ ಇದನ್ನಷ್ಟೇ.
ಹ್ಮ್ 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 ಹ್ಮ್
ಅಂದ್ರ ಲಾಸ್ನಾಗಂತೂ ಇಲ್ಲ ನಾವು.
ಹಾ ಹ್ಮ್ ಈಗ ಯಾಕಂದ್ರೆ ಬೇರೆದವ್ರದ್ದು ಇಂಥವು ಏನಾದ್ರು ಮಾಡಬೇಕು ಅಂತ ಅನ್ಕೊಂಡಿರ್ತಾರೆ, ನಿಮ್ಮ ಮಾತು ಕೇಳ್ತಾ ಇದ್ರೆ.
ಅದ್ರದ್ ಅದಕ್ಕಂತೂ ಮಾಡ್ಕೊಂಡ್. ಆದ್ರೆ ಏನ್ ಸರ್ ಅಂದ್ರ ಇದು ಒಂದ ಮಾಡ್ಬಾರ್ದ್ರಿ.
ಹ್ಮ್
ಜನಕ್ಕೆ ಇನ್ನೂ ಅವೇರ್ನೆಸ್ ಬರ್ಬೇಕ. ಅಲ್ಲಿ ತನಕ ನೀವು ಬೇರೆ ಬಿಸ್ನೆಸ್ ಮಾಡ್ತಾ ಇದನ್ ಮಾಡಿದ್ರ ನಿಮ್ಗ ಇದ್ರೊಳಗ ಏನಾರ ಮಾಡ್ಕೊಂಡ್ ಹೋಗ್ಬೋದು. ನಾ ಬರೇ ಇದೊಂದ ಮಾಡ್ತೀನಿ ಅಂದ್ರ ಫುಲ್ ಸಿಟಿ ಲೆವೆಲ್ನಾಗ ಮಾಡ್ಬೇಕ್ರಿ.
ದೊಡ್ಡ
ಬೆಂಗಳೂರ್ ಅಂತ ಹೌದೌದು, ಸಿಟಿ ಲೆವೆಲ್ನಾಗ ನೀವು ಒಂದ್ಸತಿಗ 4 ಮಷಿನ್ ಹಾಕ್ಬೋದು, ತೊಂದ್ರೆ ಇಲ್ಲ.
ಹ್ಮ್ ಹ್ಮ್
ಆತರ ಈ ತರದ ಊರೊಳಗ ಹಂಗೆಲ್ಲ ಆಗಲ್ರಿ.
ಹ್ಮ್
ನಮ್ದ್ ಎರಡು ಐತಿ ಅನ್ನೋದಕ್ಕ ಬ್ಯಾಲೆನ್ಸ್ ಆಗ್ತೈತ್ರಿ. ಇನ್ ಕೇಸ್ ನಮ್ ಕಡೆ ಇವತ್ತು ಎಳ್ಳೆಣ್ಣೆ ಖಾಲಿ ಆಗೈತಿ, ಅವ್ರ ಯಾರೋ ಕಸ್ಟಮರ್ ಬಂದಾರ ಅಂತಂದ್ರ ಅವ್ರದ್ದು ವೇಟ್ ಮಾಡ್ಸಿ ನೆಕ್ಸ್ಟ್ ಡೇ ಹಾಕಿ ಅದನ್ನ ಅದ್ರ ನೆಕ್ಸ್ಟ್ ಡೇ ಹೇಳಿ ಫೋನ್ ನಂಬರ್ ತಗೊಂಡ್ ಅಥವಾ ಅವ್ರು ಬಂದ್ ನಿಂತು ತಗೊಂಡ್ ಹೋಗ್ತಾರೆ.
ಹ್ಮ್ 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 ಹ್ಮ್
ರೆಗ್ಯುಲರ್ ಇದಾರಲ್ರಿ. ಇದು ಹೆಂಗಂದ್ರ ಒಂದ್ಸತಿ ಇದ್ರ ರುಚಿ ಹತ್ತೋರ್ ಮಾತ್ರ ಬಿಡಲ್ರಿ. ಶೇಂಗಾ ಎಣ್ಣೆ, ಶೇಂಗಾ ಎಣ್ಣೆನೂ ಆಗಿರ್ಬೋದು, ಕುಸುಬೆ ಎಣ್ಣೆ ಆಗಿರ್ಬೋದು, ಕೊಬ್ಬರಿ ಎಣ್ಣೆ.
ಹಾ, ಒಂದ್ಸಲ.
ಕೆಲವೊಬ್ರು ಕೊಬ್ಬರಿ ಎಣ್ಣೆ ತಮ್ದೇ ತಗೊಂಬಂದು ಹಾಕೊಂಡ್ ಹೋಗ್ತಾರ್ರಿ.
ಹ್ಮ್ ಹ್ಮ್
ಹಿತ್ಲೊಳಗ, ತೋಟದೊಳಗ, ಹೊಲದೊಳಗ ಸುತ್ತಲ ಎಲ್ಲಾ ತೆಂಗಿನ ಗಿಡ ಹಚ್ಕೊಂಡಿರ್ತಾರ. ತಮ್ದೇ ತಗೊಂಡ್ ಬಂದ್ ಹೇಳಿ ತಾವೇ ಪೀಸ್ ಮಾಡ್ಕೊಂಡೆಲ್ಲ ರೆಡಿ ಮಾಡ್ಕೊಂಡ್ ತಗೊಂಡ್ ಬಂದಿರ್ತಾರ್ರಿ.
ಹ್ಮ್ ಹ್ಮ್
ಹಾಕಿಸ್ಕೊಂಡ್ ಹೋಗ್ತಾರ. ಅವ್ರು ಹೇಳ್ತೀನಿ 4 ಗಂಟೆ ನಂತರ ಬರ್ರಿ.
<laughs>
ಅಷ್ಟೊತ್ತಿಗೆ ನಾವ್ ಯಾರಾದ್ರೂ ಒಬ್ರು ಫ್ರೀ ಆಗೇ ಆಗ್ತೇವಿ.
ಹ್ಮ್
ಅಷ್ಟೊತ್ತಿಗೆ ಅವ್ರು ಬಂದ್ 4 ಗಂಟೆಗೆ ಬಂದ್ ಹಾಕಿಸ್ಕೊಂಡ್ ಹೋಗ್ತಾರೆ.
ಓಕೆ, ಇದು ಕರೆಂಟ್ ಏನು ಮನೆದ ನಡೆಯುತ್ತಾ ಅಥವಾ ಸಪ್ರೇಟ್ ಆಗಿ?
ಇಲ್ಲ ಸರ್, ಹಾ ಸಪ್ರೇಟ್ ಬೇಕ್ರಿ, ಮಾಡ್ಕೊಳ್ಳೇಬೇಕ್ರಿ.
ಅವರು ಕರೆಂಟ್ ಒಂದು ಮಾಡ್ಕೋಬೇಕು, ಒಂದ್ ಚಿಕ್ಕದು ರೂಮ್ ಇಟ್ಕೋಬೇಕು.
ಹೌದ್ ಹೌದ್, ಚಿಕ್ಕ ರೂಮ್ ಅಂದ್ರು ಇಷ್ಟಂತೂ ಮಿನಿಮಮ್ ಬೇಕ್ರಿ, ಮಾಲ್ ಬಂದ್ ಇಟ್ಕೊಳ್ಳಿಕ್ಕೆ ಮಾಡ್ಲಿಕ್ಕೆ.
ಹಾ ಹಾ ಹಾ
ಯಾಕಂದ್ರೆ ಎಲ್ಲಾನು ಇರ್ತೈತ್ರಿ, ಈ ಎಲ್ಲಾನು ಬಂದಿರ್ತೈತಿ. ಮತ್ ಪ್ಲಾಸ್ಟಿಕ್ ಸಾಮಾನ್ ಇಟ್ಕೋಬೇಕ, ಪ್ರತಿಯೊಂದನು ಎಲ್ಲಾನು ಇಟ್ಕೊಳ್ಳೇಬೇಕಲ್ರಿ, ಜಾಗ ಬೇಕು.
ಹ್ಮ್ ಸೊ ಹಂಗಾರೆ ನೀವು ಮೊದ್ಲೇನ್ ಪ್ಲಾನ್ ಮಾಡೋದ್ಕಿಂತ ಈಗ ಇದಕ್ಕೆ ಅನ್ಕೊಂಡಿದ್ಕಿಂತ ಒಳ್ಳೇದಾಗಿದೆ,
ಒಳ್ಳೇದಾಗೈತೆ ಸರ್. ಮಾಡೋತ್ತಿಗೆ ಬಿಲ್ಡಿಂಗ್ ಸ್ಟಾರ್ಟ್ ಮಾಡೋತ್ತಿಗೆ ಮೇಲೆ ನಾವು ಹೋಟೆಲ್ ಮಾಡ್ಕೊಂಡ್ರೆ ಕೆಳಗ್ ಒಂದ್ ರೂಮ್ ಇಮಿಡಿಯೇಟ್ ಕಟ್ಕೊಳ್ಳೋದೆ, ಗಾಣ ಹಾಕೊಳ್ಳೋದೆ, ಮಾಡೋದೆ ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡಿದ್ದೆ ಮಾಡಿದ್ ಸರ್.
ಡಿಸೈಡ್ ಆಗಿತ್ತು. ಈಗ ಓಕೆ,
ಓಪನಿಂಗ್ ಅನ್ನಷ್ಟೊತ್ತಿಗೆ ಎರಡು ಎಲ್ಲ ತಗೊಂಬಂದ್ ಒಟ್ಟಿಗೆನೆ ಎಲ್ಲಾನು ಸ್ಟಾರ್ಟ್ ಮಾಡಿದ್ದೆ.
ಸೂಪರ್. ಇಲ್ಲೇನು ಸ್ಟಾಕ ಇದೆ?
ಸ್ಟಾಕ್ ಸರ್ ಜೋಳ,
ಹಾ ಹಾ
ಜೋಳ ಎಲ್ಲ ಬೇಕಲ್ ಸರ್, ಗೋಧಿ ಬೇಕ, ಜೋಳ ಬೇಕ, ಖಾರ ಪುಡಿ ಎಲ್ಲಾನು ಇರುತ್ತೆ.
ಓಕೆ ಓಕೆ, ಜೋಳ. ಹಾ, ಓ ಇಷ್ಟು ಮಾಡಿ ಇಟ್ಕೊಂಡಿದ್ದೀರಿ.
ಹೌದೌದೌದ್ರಿ, ಬೇಕಾ ಸರ್, 1 ಕ್ವಿಂಟಲ್ ಮೇಲೇನೆ ಬೇಕು.
ಓಕೆ ಓಕೆ. ಹಾ, ಖಾರ.
ಹಾ ರೀ, ಬೇಕ್ರಿ, ಅಷ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರಿ.
ಹಾ, ಹೌದಾ? ಓಕೆ.
ಅಷ್ಟ. ಆಮೇಲೆ ಕೆಲವೊಂದ್ ಕಸ್ಟಮರ್ ಈ ಖಾರ ಚೆನ್ನಾಗೈತಿ ಅಂತ ಹೇಳಿ ಪ್ಯಾಕ್ ಮಾಡ್ಸ್ಕೊಂಡ್ ಹೋಗಿದ್ದು ಉಂಟು.
ಹೌದಾ? ಓ, ಖಾರ ಪುಡಿನೂ ಸಿಗುತ್ತೆ ನಿಮ್ಮ ಹತ್ರ?
ಸಿಗತ್ ಸಿಗತ್ತೆ. ನಾವೇನ್ ಸೇಲ್ ಪರ್ಪಸ್ ಅಂತ ಮಾಡಿಲ್ಲ ಸರ್, ಯಾವ್ದನ್ನು ಇವು ಖಾರ ಪುಡಿ ಅರ್ಶಿನ ಪುಡಿ ಯಾವ್ದು ಸೇಲ್ ಪರ್ಪಸ್ ಏನು ಮಾಡಿಲ್ರಿ.
ಹ್ಮ್
ಜನ ಇಷ್ಟಪಟ್ಟು ಕೊಡ್ರಿ ಅಂತ ಕೇಳಿ ಇಸ್ಕೊಂಡ್ ಹೋಗ್ತಾರ. ರಾಗಿ ಹಿಟ್ಟು ಇಸ್ಕೊಂಡ್ ಹೋಗ್ತಾರ ಸರ್, ಜೋಳದ ಹಿಟ್ಟು ಇಸ್ಕೊಂಡ್ ಹೋಗ್ತಾರ, ಖಾರ ಪುಡಿ, ಅರ್ಶಿನ ಪುಡಿ. ಅರ್ಶಿನ ಪುಡಿನೂ ನಾವ್ ಹೊರಗಡೆ ತರಲ್ಲ ಸರ್, ಬೇರ್ ತಗೊಂಡ್ ಬಂದ ಒಣಗಿಸಿ ಯಾವಾಗ ಬಿಸ್ನೆಸ್ ಸ್ಟಾರ್ಟ್ ಆಗೈತಿ, ಯಾವಾಗ ಇದ್ರಾಗ ಎಂಟ್ರಿ ಆಗ್ಯಾರ ನಮ್ಮ ಮನೆಯವ್ರು, ಅವಾಗಿಂದನೂ ಬೇರ್ ತಗೊಂಡ್ ಬಂದೇನೆ ಮಾಡ್ಸಿದ್ದೆ. ಅದ ಘಮನು ಬೇರೆ, ಕಲರು ಬೇರೆ, ಟೇಸ್ಟು ಬೇರೆ.
ಹ್ಮ್ ಹ್ಮ್ ಹ್ಮ್
ಹಿಂಗಾಗಿ ಯಾವ್ದನ್ನು ಪ್ಯಾಕೆಟ್ ತಗೊಂಬಂದ್ ಕಟ್ ಮಾಡಿ ಹಾಕಿ ಮಾಡ್ದೆ ಅದೆಲ್ಲ ಸಿಸ್ಟಮ್ ಇಲ್ರಿ. ಆಮೇಲೆ ಇದು ಸುತ್ತಮುತ್ತ ರೂರಲ್ ಏರಿಯಾ ಇರೋದ್ರಿಂದ ಅವರೇ ಮನಿಯೊಳಗ ಹಿತ್ಲೊಳಗ್ ಬೇರ್ ಬೆಳೆದಿರ್ತಾರ್ರಿ, ವರ್ಷನೂ ತಂದು ಕೊಡ್ತಿರ್ತಾರ್ರಿ ಅವ್ರ.
ಹ್ಮ್
ನಮಗ ಅವರಿಗೆ ಕಾಂಟ್ಯಾಕ್ಟ್ ಬೆಳದ್ ಬಿಟ್ಟೈತಿ.
ಹ್ಮ್ ಹ್ಮ್
ಈಗ ಬೆಳೆದ್ರ ಅಂದ್ರ ನಮ್ದು 20 ಕೆಜಿ ಐತ್ರಿ, ನಮ್ದು 30 ಕೆಜಿ ಐತಿ ಅಂತ ಹೇಳಿ ಒಣಗ್ಸಿ ರೆಡಿ ಮಾಡಿ ತಂದ್ ಕೊಟ್ಟಿರ್ತಾರ್ರಿ.
ಓಕೆ,
ನಾವ್ ಹಾಕ್ಸೋ ಅಷ್ಟೊತ್ತಿಗೆ ಮತ್ತೊಂದ್ಸತಿ ಒಣಗಿಸಿ ಹಾಕ್ಸ್ಕೊಂಡ್ ಬಂದ್ಬಿಟ್ರ ಆಯ್ತು.
ಸೂಪರ್.
ಇನ್ನೇನೋ ಇಲ್ಲಿ ತೋರಿಸ್ತೀನಿ ಅಂದ್ರೆ ಇದೇನು?
ಅದೇ ರೀ ಸರ್, ಹಿಂಡಿ ಅಂದ್ರಲ್ರಿ, ಇದು ಎಳ್ಳೆಣ್ಣೆ ಸರ್ ಇದು.
ಎಳ್ಳು ಎಣ್ಣೆ.
ಹಾ ಸರ್, ಎಳ್ಳಿನ ಸರ್ ಇದು, ಕಪ್ಪೆಳ್ಳು.
ಹಾ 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 ಓಕೆ ಓಕೆ. ಇದು ಎಲ್ಲ ಎಣ್ಣೆ ತೆಗೆದ ಉಳಿದಿದ್ದು ಹಾ ಹಾ ಹೌದಾ?
ಆದ್ಮೇಲೆ ಇದು ಹಿಂಗ್ ಹಿಂಡಿ ಉಳಿತೈತಿ ಸರ್. ಇದನ್ನ ದನಕ್ ಒಯ್ತಾರ್ರಿ. ಹಾ ಸರ್, ಆಕಳ ಎಮ್ಮೆ ಎಲ್ಲದಕ್ಕೂ ಬಾರಿ ಹೆಲ್ದಿ ಸರ್ ಇದು.
ಹೌದಾ?
ನೀವು ಎಣ್ಣೆ ತಿನ್ನಾಗ ನಿಮಗ್ ಎಷ್ಟ್ ಹೆಲ್ದಿ ಅನಿಸ್ತೈತಲ್ರಿ, ಅದಕ್ಕೂ ಅಷ್ಟ ಹೆಲ್ದಿ.
ಹೌದಾ? ಹಾ.
ಅದು ಫ್ಯಾಟು ಹೆಚ್ಚಿಗೆ ಆಗತ್ರಿ ದನದ ಆಕಳದ.
ಓಕೆ.
ಆಮೇಲೆ ಹಾಲು ಚೆನ್ನಾಗ್ ಕೊಡತ್ರಿ.
ಹೌದಾ?
ಹೌದ್ರಿ.
ಸೂಪರ್. ಇದು ಕೆಜಿ ಲೆಕ್ಕ ಮಾಡ್ತೀರಿ?
ಹೌದ್ ಸರ್, ಕೆಜಿ ಲೆಕ್ಕ.
ಹಾ, ಹೆಂಗೆ ಹೋಗುತ್ತೆ ಇದು?
45 sir per KG.
Per KG.
ಹೌದ್ ಸರ್.
Okay okay. ಹಾ, ಹಿಂಗೆ ಸಹ ಉತ್ಪನ್ನಗಳಲ್ಲಿ ಕೂಡ ಲಾಭ ಇದೆ.
ಪ್ರಾಫಿಟ್ ಇರೋದು, ಪ್ರಾಫಿಟ್ ಇದ್ರೊಳಗ್ ಸರ್.
ಹಾ,
ಆಯಿಲ್ನಾಗ ಏನು ಪ್ರಾಫಿಟ್ ತಗೊಳೋದೇ ಇಲ್ಲ ನಾವು. ಇಲ್ಲೇ ನಮಗ್ ಏನು ಕರೆಂಟ್ ಬಿಲ್, ಒಂದ್ ಆಳಿನ ಖರ್ಚು ಏನ್ ತೆಗಿಬೇಕಂದ್ರುನು ನಮ್ದು ಇದ್ರಾಗನ ತಕೊಳಕ್ ಸಾಧ್ಯ ಸರ್.
ಹೌದಾ? ಹಾ, ಓಕೆ, ಡಿಮ್ಯಾಂಡು ಇದೆ.
ಇದ್ರಾಗ ಡಿಮ್ಯಾಂಡ್ ಇರುತ್ತೆ ಸರ್.
ಸೂಪರ್. ಓ, ಇದು ಒಳ್ಳೆ ಸೀಕ್ರೆಟ್ ರೀ. ಹಾ, ನಾವು ಅದಕ್ಕೆ ಲಾಭ ಹೆಂಗ್ ಬರುತ್ತೆ ಅಂತ ಹೇಳಿದ್ರೆ ಹಿಂಗ್ ಬರುತ್ತೆ. ಹಾ, ಇದು ಇದೆ.
ಹೆಂಗ್ 3 ಕೆಜಿಗೆ ತಗೊಂಡು 3 ಕೆಜಿ ಶೇಂಗಾ ಲೆಕ್ಕ ಹಾಕಿ ವಿಚಾರ ಮಾಡಿದ್ರಲ್ರಿ ನೀವು?
ಹೌದು, ಈಗ 3 ಕೆಜಿ.
ಹೌದೇ, 120, 100, ನಮಗ್ 120 ಹಿಂಗ್ ಸಿಗತ್ರಿ. ಡಿಪೆಂಡ್ ಅಪಾನ್ ಸೀಸನ್ ಮೇಲೆ.
ಹ್ಮ್
ಒಂದೊಂದ್ಸತಿ 98 ಸಿಗುತ್ತೆ. ಅವಾಗ ನಮ್ದು 310, 300 ರೂಪಾಯಿ ಇತ್ತು ಸರ್ ಎಣ್ಣೆ ಸ್ಟಾರ್ಟಿಂಗ್ ನಾವೆಲ್ಲ ಕೊಡೋತ್ತಿಗೆ.
ಹ್ಮ್ ಹ್ಮ್ ಹ್ಮ್
300ರಿಂದ ಸ್ಟಾರ್ಟ್ ಆಗಿದ್ದ, ಇವಾಗ 350ಕ್ ಬಂದ್ ನಿಂತ್ಕೊಂಡೈತ್ರಿ. ಈ ಸರ್ತಿ ಮಳಿ ಕಡಿಮೆ ಆಗಿ ಮತ್ ಬೆಳೆನೂ ಕಡಿಮೆ ಬಂದ್ ಮತ್ ಶೇಂಗಾ ರೇಟ್ ಕಾಮನ್ ಆಗಿ ಜಾಸ್ತಿ ಆಗೇ ಬಿಡ್ತೈತ್ರಿ.
ಹ್ಮ್
ನಾವೇನ್ ಅದನ್ನ ಯಾರು ಮಾಡಿದ್ದಲ್ಲ, ಅದು ನ್ಯಾಚುರಲ್ ಆಗಿ ಆಗಿರೋದು.
ಹ್ಮ್
ಹಂಗಿದ್ದಾಗ 350ನ ಕೊಡ್ತೇವ್ರಿ. ಇದ್ರಿಂದಾನೇ ಕಸ್ಟಮರ್ಗೆ ಇದನ್ನಾಗೋದು.
ಹ್ಮ್ ಹ್ಮ್. ಎಳ್ಳೆಣ್ಣೆ ಹೆಂಗ್ ಕೊಡ್ತೀರಿ ಎಳ್ಳಿಲ್ಲ?
400 ಏನೋ ಸಮಥಿಂಗ್ ಐತ್ರಿ, ನೋಡಿ ಹೇಳ್ತೇನೆ.
ಓಕೆ ಓಕೆ. ಇದು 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 ಏನು?
ಇದು ಶೇಂಗಾ ಸರ್ ಇದು.
ಶೇಂಗಾದ್ದು. ಹಾ ಹಾ ಹಾ.
ಹೌದು, ಇದು ಶೇಂಗಾ ಹಿಂಡಿ ರೀ.
ಇದು ಹೆಂಗ್ ಕೆಜಿ ಕೊಡ್ತೀರಿ?
ಎಲ್ಲ 45 ರೂಪಾಯಿನೇ ಸರ್.
ಎಲ್ಲ 45 ರೂಪಾಯಿನೇ.
ಹ್ಮ್ ಹ್ಮ್ ಹ್ಮ್.
ಹಂಗಾದ್ರೆ ಒಂದ್ 25 ಕೆಜಿ ಶೇಂಗಾ ಇದು ಆದ್ರೆ ಎಷ್ಟು ಹಿಂಡಿ ಬರುತ್ತೆ?
ಈಗ ನೀವೊಂದ್ 20 ಕೆಜಿ ಹಾಕಿವ್ ಸರ್. ಈಗ ನಾವ ನಿಮ್ಗೊಂದ್ ಇದನ್ನಂತಂದ್ರ 6ರಿಂದ 7 ಕೆಜಿ ಎಣ್ಣೆ ಬರ್ತೈತ್ರಿ ಅಪ್ರಾಕ್ಸಿಮೇಟ್.
ಹ್ಮ್ ಹ್ಮ್. ಆರರಿಂದ ಹಾ ಹಾ ಹಿಂಡಿ.
6-7 ಕೆಜಿ ಉಳಿದಿದ್ದೆಲ್ಲ ಹಿಂಡಿನೇ ಸರ್ ಅದು.
ಓ, ಅಷ್ಟು ಅಷ್ಟು ಕೆಜಿ.
ಉಳ್ದಿರೋದು ಏನು ಮೇಲ್ಗಡೆ ಉಳಿದಿತ್ತಲ್ ಸರ್ ಅದು, ಅದಿಷ್ಟು ಹಿಂಡಿನೇ ಉಳಿತೈತಿ ನಿಮಗ್.
ಹೌದು. ಹಾ, 6-7 ಕೆಜಿ ಎಣ್ಣೆ ತೆಗೆದ್ರೆ 20.
ಒಂದ್ 10, 12, 15 ಕೆಜಿ ತನ ನಿಮ್ಗೆ ಇದು ಹಿಂಡಿನೇ ಸಿಗುತ್ತೆ ಸರ್.
ಹೋ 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 ಹೋ.
20 ಕೆಜಿಯಾಗ.
ಹಾ
ಅದು ನಿಮ್ಗೆ ಆಯಿಲ್ ಎಷ್ಟು ಲೆಸ್ ಮಾಡ್ತೀವಿ ಅದ ನಿಮ್ ಕಣ್ ಮುದ್ರೆಗೆ ಕೆಳಗಡೆ ಆಯಿಲ್ ಇರುತ್ತೆ ಸರ್, ಮೇಲೆ ಹಿಂಡಿ ಇರುತ್ತೆ.
ಹಾ. ಓಕೆ.
ಹಂಗ ಹಾಕಿಸ್ಕೊಳ 50-50 ಕೆಜಿ ಬ್ಯಾಗ್ ತಗೊಂಬಂದ್ ಹಾಕಿಸ್ಕೊಂಡ್ ಹೋಗೋದು.
15 ನಾಲ್ಕಲೆ 60 ಅಲ್ವಾ?
ಹ್ಮ್ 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 ಹ್ಮ್.
600 ರೂಪಾಯಿ ಉಳಿಯುತ್ತೆ ಅದ್ರಾಗೆ ಹಿಂಡಿಯಿಂದ. ಇದನ್ನ ಎಲ್ಲರೂ ಗಮನದಲ್ಲಿ ಇಟ್ಕೊಂಡು ಮಾಡಬಹುದು ಅಂತೀರಿ.
ಮಾಡ್ಬೋದು ಸರ್.
Okay okay.
ಬಾಳ ಚೆನ್ನಾಗಿ ಪ್ಲಾನ್ ಮಾಡಿ ಮಾಡ್ಕೊಂಡ್ ಹೋಗ್ಬೇಕ್ರಿ. ಇದನ್ನ ವೇಸ್ಟ್ ಮಾಡ್ಕೋಬಾರ್ದ್ರಿ.
ಹಾ
ಆಗ್ತಿತ್ರಿ ಕೆಲವೊಂದ್ ಸರ್ತಿ, ಇದನ್ನೇ ಮಾಡ್ಕೊಂಡ್ ಹೋದ್ರೆ ಏನು ಲುಕ್ಸಾನ್ ಇರುದಿಲ್ರಿ ಇದ್ರೊಳಗ.
ಹಾ ಹಾ ಹಾ.
ನಮ್ದು ಕೆಲವೊಂದ್ ಸತಿ ಇದು ಮರ್ತ್ವಿ, ಇದು ಇಲ್ಲೇ ಉಳಿತು ಅಂದ್ರೆ ಕೆಲವೊಂದ್ ಸತಿ ಏನೇ ನಿಂತ್ಕೊಂಡ್ ಹಿಂಡಿ ಒಯ್ತಾರ್ರಿ. ಏ ಬೇಕ್ರಿ ನಮ್ಗೆ ಇವತ್ತು ಇಷ್ಟು ಇದು 50 ಕೆಜಿನೂ ಬೇಕಂತ ಒಯ್ತಾರ.
ಓ ಹೋ ಹೋ.
50 ಕೆಜಿ ಗಟ್ಲೆ ಒಯ್ಯೋರೇ ಜಾಸ್ತಿ ಸರ್, 5-10 ಕೆಜಿ ಕಮ್ಮಿ.
ಓಕೆ.
50 ಕೆಜಿಗೆ ಮತ್ತ ಅವ್ರು 4-5 ದನ ಇರ್ತಾವ್ರಿ. ಒಬ್ರಿಗೆ ಒಂದ್ ದನಕ್ ಒಂದ್ ಪಾವ್ ಕೆಜಿ ನೀವ್ ಇವತ್ತು ತಿನ್ನಿಸ್ತೀರಿ ಅಂತಂದ್ರ ನಿಮಗ್ ದಿನಕ್ 1 ಕೆಜಿ ಬೇಕಾತ, ಕೆಜಿ 1.5 ಕೆಜಿ ಬೇಕ್ ನಿಮ್ಗೆ. ನೀವ್ ಒಂದ್ 15 ದಿವ್ಸಕ್ಕೆ 50 ಕೆಜಿ ಒಯ್ಯೋದೇನ್ ದೊಡ್ಡದಲ್ಲ, ಒಯ್ತಾರ.
ಅದಕ್ಕೆ ಎಲ್ಲರಿಗೂ ನೆಗೆಟಿವ್ ಮೈಂಡ್ ಅಲ್ಲಿ ಏನಿದೆ ಅಂದ್ರೆ, ಅಯ್ಯೋ ಅದು ಆಗಲ್ಲಪ್ಪ, ಈ ಎಣ್ಣೆ ತಿಂದ ಅಭ್ಯಾಸ ಅಂತ ಆಗಿದೆ.
ಇಲ್ಲ ಸರ್, ಈ ಟೇಸ್ಟ್ ಅದ್ರದ್ ಟೇಸ್ಟ್ ಬೇರೆ ರೀ.
ಈ ನಿಮ್ಗೆ ಕಂಡುಕೊಂಡಿದ್ದೀರಿ, ಅದು ಹಂಗ ರುಚಿ ನಿಮ್ಗೆ.
ಹಳ್ಳಿ ಜನ ಎಲ್ಲಾ ಬರ್ತಾರಲ್ರಿ, ಅವ್ರದ ಶೇಂಗಾ ಇರ್ತೈತಿ, ತಗೊಂಬಂದ್ ಹಾಕೊಂಡ್ ಹೋಗ್ತಾರ.
ಸೂಪರ್.
ಹಿಂಡಿನೂ ಅವ್ರ ಒಯ್ತಾರ, ಮನ್ಯಾಗ ದನ ಕರ ಇರ್ತಾವ, ಬಾಳ ಚಲೋ ಆತ್ ಬಿಡ್ರಿ ಅಂತ ಹೇಳಿ ಹಿಂಡಿನೂ ಅವ್ರ ಒಯ್ತಾರ, ಶೇಂಗಾನು ಹಾಕೊಂಡ್ ಹೋಗ್ತಾರ. ನಮ್ದ್ ಅದೇನ ಅಮೌಂಟ್ ಪೇ ಮಾಡೋದಿರ್ತೈತಿ, ಪೇ ಮಾಡಿ ಹೋಗ್ತಾರ.
ಸೂಪರ್.
ಅವ್ರದ್ದು ತಗೊಂಬಂದ್ರ ಸರ್ ನಾವ್ 20 ರೂಪಾಯಿ ಕೆಜಿ ಹಾಕೊಡ್ತೇವ್ರಿ. ಇಲ್ಲ ನೀವ್ ಹಿಂಡಿ ಇಲ್ಲೇ ಬಿಟ್ಟು ಹೋದ್ರೆ 20 ರೂಪಾಯಿ ಹಾಕೊಡ್ತೇವ್ರಿ. ಎಲ್ಲಾ ನೀವು ತಗೊಂಡ್ ಹೋಗ್ತೇನಿ ಅಂದ್ರೆ 40 ರುಪೀಸ್ ಹಾಕೊಡ್ತೇವ್ರಿ. ಯಾವ್ದ್ ಹಾಕೊಂಡ್ರು.
ಯಾವ್ದು ತಗೊಂಡ್ರೆ 20 ರೂಪಾಯಿ ಕೆಜಿ.
ಅಂದ್ರ ರೆಸ್ಪಾನ್ಸ್ ಮಾತ್ರ ಬಾಳ ಚೆನ್ನಾಗಿತ್ತು, ನಾವ್ ಅನ್ಕೊಂಡಿದ್ಕಿಂತ ಚೆನ್ನಾಗಿತ್ತು ಸರ್ ಇದು.
ಹಾ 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 ಏನ್ ಓದಿನಿ ಅಂತ ಹೇಳಿದ್ರಿ ನೀವು?
ಸರ್ ನಂದು D.Ed BA sir, teaching field sir.
D.Ed BA, ಹಾ, ನೀವು ಒಳ್ಳೆ ಟೀಚರ್ ಆಗ್ತಿರ್ರಿ, ಅದ್ಭುತವಾಗಿ ಮಾತಾಡ್ತೀರಿ.
Teaching field sir ನಂದು.
ನಿಂಗೆ ಹೇಳ್ಬಿಟ್ರೆ ಮಕ್ಳಿಗೆ ಬಹಳ ಈಸಿಯಾಗಿ ಅರ್ಥ ಆಗ್ತಿತ್ತಪ್ಪ. ಆ ಫೀಲ್ಡಿಗೆ ಹೋದ್ರೆ ಇಲ್ಲಿಗೆ ಬಂದ್ರಿ.
ಇಲ್ಲ ಸರ್, ಒಂದ್ ಸ್ವಲ್ಪ ವರ್ಷ ಮಾಡ್ದೆ. ಮನ್ಯಾಗ ಯಾರು ನೀನು CET TET ಮಾಡೋದ್ ಬೇಡ, ಮುಂದ ನಿನ್ ಮದ್ವೆ ಆದ್ಮೇಲೆ ನೋಡುವಂತಿ ಅಂತ ಅನ್ಕೊಂಡ್ರೆ ಅವಾಗ ಬರ್ಸ್ಲಿಲ್ಲ ಅಪ್ಪ ಅಮ್ಮ, ಬೇಡ ಅಂದ ತಕ್ಷಣ. ಆಮೇಲೆ ಮದ್ವೆ ಆದ್ಮೇಲೆ ನೋಡೋಣ ತಗೋ ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ಟೈಮ್ ಅನ್ಕೋತ ಕಾಲ್ಫಾರ್ಮ್ ಆಗ್ಲಿಲ್ಲ. ಆದ್ಮೇಲೆ ಮಾಡೋಣ ನೋಡೋಣ ನೋಡೋಣ ಅನ್ಕೋತ ಇಲ್ಲಿಗೆ ಬಂದ್ಬಿಟ್ವಿ ನಾವು ಸೀದಾ.
ಸ್ವಂತ ಉದ್ಯೋಗ.
ಬ್ಯಾಗ್ ಅಲ್ಲೇ ಇಟ್ವಿ, ಈ ಕಡೆ ಬಂದ್ಬಿಟ್ವಿ.
ಹಂಗಾದ್ರೆ ಸುಮಾರು ಜನ ನೋಡ್ತಾ ಇರ್ತಾರೆ ವಿಡಿಯೋ. ಹೆಣ್ಮಕ್ಳಿಗೆ ಹೇಳ್ರಿ, ಒಂದ್ ಧೈರ್ಯ ಬೇಕು ಅವ್ರಿಗೆ, ಏನ್ ಮಾಡ್ಲಿ ಏನ್ ಮಾಡ್ಲಿ ಅಂತ ತಲೆ ಕೆಡಿಸ್ಕೊಂಡು ಕೂತೇ ಇರ್ತಾರೆ. ಸ್ವಂತ ಉದ್ಯೋಗ ಮಾಡೋದು ಹೇಗೆ?
First confidence sir. Business ನೀವ್ ಯಾವ್ದನ್ನು ಆಯ್ಕೆ ಮಾಡ್ಕೊಡ್ರಿ, ಸಿಕ್ಕಾಪಟ್ಟಿ ಬಿಸ್ನೆಸ್ ಅದಾವ. ಇದ ಫೀಲ್ಡ್ ಅಂತಲ್ಲ, ಆಯಿಲ್ ಅಂತಲ್ಲ, ಟಿಫಿನ್ ಊಟ ಅಂತಾನೆ ಏನಲ್ಲ, ನೀವ್ ಆಯ್ಕೆ ಯಾವ್ದು ಆಗಿರ್ಬಹುದು, ಆಯ್ಕೆ ಯಾವ್ದು ಮಾಡ್ಕೊಂಡಿರ್ತೀರಿ ಅನ್ನೋದು ಮುಖ್ಯ ಅಲ್ವೇ ಅಲ್ಲ. ನಾನು ಈ ಗೋಲನ್ನ ರೀಚ್ ಮಾಡಬಲ್ಲೆ ಅನ್ನೋದಷ್ಟೇ ಮುಖ್ಯ ಆಗತ್ತೆ. ಕಾನ್ಫಿಡೆನ್ಸ್. ನಮ್ದು ಗುರಿ ಮುಟ್ಬೇಕಂದ್ರ ಧೈರ್ಯನೇ, ಆತ್ಮಸ್ಥೈರ್ಯನೇ ದೊಡ್ಡದಲ್ ಸರ್. ಯಾರೋ ಆಗಿರ್ಲಿ, ಮಹಿಳೆನೇ ಆಗಿರ್ಲಿ ಪುರುಷನೇ ಆಗಿರ್ಲಿ, ಯಾವ್ದು ಮುಖ್ಯ ಅಲ್ವೇ ಅಲ್ಲ, ಯಾರಾದ್ರೂ ಅಷ್ಟ. ನಮ್ದು ಆತ್ಮಸ್ಥೈರ್ಯ, ನಮ್ದು ವಿಷನ್ನೇ ನಮ್ಮನ್ ಗೋಲ್ ರೀಚ್ ಮಾಡಿಸ್ತೀವಿ.
ಆಮೇಲೆ ಬರೋದು ಬಂಡವಾಳ ಅಂತೀರಿ, ಮೊದಲು ಆತ್ಮಸ್ಥೈರ್ಯ.
ಆತ್ಮಸ್ಥೈರ್ಯನ ಬೇಕ್ರಿ. ಬಂಡವಾಳ ತಾನೇ ಹುಟ್ಟಾಕೋತೈತ್ರಿ ಅದೆಲ್ಲೋ. ನಮ್ಮಲ್ಲಿ ಇಲ್ಲ ನಾ ಇದನ್ ಮಾಡ್ಬೇಕಂತ ವಿಷನ್ ರೆಡಿ ಆತಂದ್ರೆ ಅದನ್ನ ದೇವ್ರ ಎಲ್ಲಿಂದಾನೋ ಕೈಗೂಡಿಸ್ತಾನ. ಆಮೇಲೆ ಯಾವ್ದು ಇರ್ಲಿ, ಇದನ್ನ ಯಾವ್ದು ಬಿಸ್ನೆಸ್ ಮಾಡೋ ರೆಂಟೆಡ್ ಸ್ವಲ್ಪ ಕಷ್ಟ. ಹಿಂಗೊಂಥರ ಚೌಕಟ್ ಇರ್ತೈತಿ, 1ನೇ ತಾರೀಕ್ ಬಂತ್ ಇಲ್ಲಿ ಹೋಗ್ಬೇಕು, EMI ಬಂತ್ ಇಲ್ಲಿ ಹೋಗ್ಬೇಕು, ಅದ್ ಮಾಡ್ಬೇಕು ಇದ್ ಮಾಡ್ಬೇಕು, ಎಜುಕೇಶನ್ ಅಂತ ಇರ್ತೈತಿ ಮಕ್ಕಳದ ಅಡ್ಮಿಷನ್ ಅದು ಇದು ಎಲ್ಲ ಇರ್ತೈತಿ. ಅದ್ರ ಸ್ವಂತ ಬಿಲ್ಡಿಂಗ್ ನೊಳಗ ಸ್ವಲ್ಪ ಸಾಧ್ಯ. EMI ಒಂದ್ ಕಡೆ ಇರ್ತೈತಿ ಸರ್, ಒಂದ್ ಕಡೆಯಿಂದ ಅದನ್ನ ಮುಗ್ಸಿದ್ವಿ ಅಂತಂದ್ರ ಈಗ 100 ರೂಪಾಯಿ ಉಳ್ದೈತಿ ಅಂತಂದ್ರ ಹಾ ಇವತ್ 100 ರೂಪಾಯಿ ಉಳಿತಾನ, ಆ ತರ ಮೈಂಡ್ ಸೆಟ್ ಬರ್ತೈತಿ.
<laughs> ಓಕೆ ಮೇಡಮ್, ಖುಷಿ ಆಯ್ತು. ನೋಡಿ, ನಾನು ಹೋಟೆಲ್ದು ಮಾತಾಡೋಣ ಅಂತ ಬಂದೆ, ಅದ್ರ ಜೊತೆಗೆ ಆಯಿಲ್ ಉದ್ಯಮ ಇದೊಂದು ಕಿರು ಪರಿಚಯ ಮಾಡಿಸ್ಕೊಟ್ರಿ, ನಮ್ಮ ವೀಕ್ಷಕರಿಗೆ ತುಂಬಾ ಅನುಕೂಲ ಆಯ್ತು. ಯಾಕೆಂದ್ರೆ ಇವತ್ತು ನೀಡಿದೆ, ಎಲ್ಲರೂ ನಾವೆಲ್ಲ ಆ ಸ್ಟ್ರಗಲಲ್ಲೇ ಇದ್ದೀವಿ.
ಹೌದೌದು.
ತುಂಬಾ ಜನ ಡಿಗ್ರಿ ಮಾಡಿದವ್ರಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ, ಸ್ವಂತ ಬಿಸ್ನೆಸ್ ಮಾಡೋದಾದ್ರೂ ಯಾವ ಬಿಸ್ನೆಸ್ ಮಾಡ್ಬೇಕು ಅಂತ ಗೊತ್ತಿಲ್ಲ.
ಆಮೇಲೆ ಜೊತೆಗಾರರು ಮೋಟಿವ್ ಮಾಡೋದು ಇಂಪಾರ್ಟೆಂಟ್ ಸರ್.
ಹ್ಮ್ ಹ್ಮ್ ಹ್ಮ್
ಈಗ ನನಗ್ ಅವ್ರಿಗೆ ನಾನ್ ಮೋಟಿವ್ ಮಾಡ್ತೇವಲ್ಲ, ಅದು ಇಂಪಾರ್ಟೆಂಟ್. ಈಗ ಫಾದರ್ ಇರ್ಬೋದು, ಬ್ರದರ್ ಇರ್ಬೋದು, ಯಾರೋ ಇರ್ಬೋದು ಜೊತೆಗೆ ನಾನ್ ಕುಗ್ಗಿದಾಗ ನನಗೊಂದು ಆತ್ಮಸ್ಥೈರ್ಯ ಕೊಟ್ಟು ಜೊತೆ ನಡ್ಸ್ಕೊಂಡ್ ಹೋಗೋರ್ದು ಅಷ್ಟೇ ಮುಖ್ಯ ಇರ್ತೈತಿ.
ಹಾ
ಬಿಸ್ನೆಸ್ ಯಾವ್ದೋ ಇರ್ಲಿ ರೀ, ಯಾವ್ದೋ ಇರ್ಲಿ, ಏನೋ ಇರ್ಲಿ, ಕೆಲ್ಸ ನಾನು ಹೊರಗ ಹೋಗಿ ದುಡಿತೀನಿ, ಇನ್ನೊಬ್ರ ಕಡೆನ ದುಡಿತೀನಿ ಅಂದ್ರುನು ನಾ ಇದನ್ ಮಾಡ್ತೇನೆ ಅನ್ನೋದು ಇರ್ಬೇಕಷ್ಟೆ. ಅದಿದ್ರೆ ಎಲ್ಲಾನು ಸಕ್ಸಸ್ ಕಾಣ್ತೈತಿ. ಇದ್ ನಮ್ಮಲ್ಲಿ ನಾವು ಕಂಡ್ಕೊಂಡಿರೋದ್ರಿ.
<laughs> ಏ ಅದ್ಭುತ ಅದ್ಭುತ ಕತೆ ಗೆಳೆಯರೇ. ಮೊದಲನೇ ಎಪಿಸೋಡ್ ಅಲ್ಲಿ ಸ್ವದೇಶಿ ಕುಟೀರದ ಬಗ್ಗೆ ಮಾತಾಡಿದ್ವಿ. ಅದು ಅದ್ಭುತವಾಗಿ ಊಟವನ್ನ ಬಡಿಸ್ತಾರೆ ಮೇಡಮ್ ಅವರು, ಜೊತೆಗೆ ದಂಪತಿಗಳಿಗೆ ಇಬ್ರು ಬಹಳ ನೋಡಿ ಬಹಳ ಖುಷಿ ಆಯ್ತು ನನಗಂತೂ. ಆತ್ಮಸ್ಥೈರ್ಯ ಒಂದಿದ್ರೆ ಸಾಕು, ಬಂಡವಾಳ ಆಮೇಲೆ ಬರುತ್ತೆ, ಮಾರ್ಕೆಟಿಂಗು ಆಮೇಲೆ ಬರುತ್ತೆ ಅಂತ ಹೇಳಿದ್ದಾರೆ.
ತಾನಾಗೆ ರೆಡಿ ಆಗುತ್ತೆ.
ಗಮನದಲ್ಲಿ ಇಟ್ಕೊಳ್ಳಿ, ಶುರು ಮಾಡಿ ಮೊದಲು, ಆಮೇಲೆ ದಿಢೀರ್ನೆ ಲಾಭ ಬಂದ್ಬಿಡಲ್ಲ ಯಾವ್ದಕ್ಕೂ.
ಯಾವ್ದು ಬರಲ್ಲ ಸರ್, ನೀವ್ ಯಾವ್ದೋ ಫೀಲ್ಡ್ ಇರಲಿ, ಯಾವ್ದು ಬೇಗ ಯಾವ್ದು ಕೈಗೊಡೋದೇ ಇಲ್ಲ, ಆರಾಮಾಗಿ ಬರ್ತೈತಿ.
ಟೈಮ್ ತಗೋ. ಹಾ ಹಾ
ನಾವ್ ಆದ ತನಕ ಸಮಾಧಾನದಲ್ಲೇ ಕಾಯ್ಬೇಕಷ್ಟೆ.
ಅಷ್ಟೇ, ಸಮಾಧಾನದಿಂದ ಕಾಯಿರಿ, ಯಾವ ಬಿಸ್ನೆಸ್ ಆದ್ರೂ ಕೈ ಹಿಡಿಯುತ್ತೆ. ಆಮೇಲೆ ಇನ್ನೊಂದು ಗುಟ್ಟು ಹೇಳಿದ್ದಾರೆ, ಇದ್ರ ಜೊತೆಗೆ ಏನಾದ್ರೂ ಉಪಕಸಬನ್ನು ಮಾಡಿ, ಆಮೇಲೆ ಮಿಷಿನ್ ಹಾಕೊಳ್ಳೋದಾದ್ರೆ ಒಂದ್ 2-3 ಆದ್ರೆ ದೊಡ್ಡ ಮಟ್ಟದಲ್ಲಿ ಸೇಲ್ ಆಗ್ಬೇಕು ಅಲ್ವಾ?
ಹೌದೌದು
ಬಟ್ ನಾವ್ ಒಂದೇನ್ ಭಯ ಪಡ್ತೀವಿ ಅಂದ್ರೆ, ಶೇಂಗಾ ಎಣ್ಣೆ 350 ಅಂದ್ರೆ ಯಾರು ತಗೊಳ್ಳೋದೇ ಇಲ್ಲ, 180 ರೂಪಾಯಿಗೆ ಎಣ್ಣೆ ಸಿಗುತ್ತೆ ಅಂತ. ಬಟ್ ಮೇಡಮ್ ಅವರು ಒಂದು ಸೊಲ್ಯೂಷನ್, ಅದು ನಮ್ಗೂ ನಿಮ್ಗೆ ಎಲ್ರಿಗೂ ಗೊತ್ತು, ಜಾಣ ಕುರುಡ್ರು ನಾವೆಲ್ಲ, ಗೊತ್ತು ನಮ್ಗೆ.
ಹೌದು, ಎಲ್ರಿಗೂ ಗೊತ್ತಿರ್ತೈತ್ರಿ.
ಹಾ
ಬಟ್ ಅದೇನೋ ಗೊತ್ತೇ ಇಲ್ಲ ಅನ್ನೋ ತರ ಅಯ್ಯೋ ಹೆದ್ರ ಬಿಡೋದು, ಹೆದ್ರೋದ್ರಿಂದಾನೇ ಏನು ಆಗೋದಿಲ್ಲ.
ಹಾ ಬಿಡ, ಅದನ್ನ ತಗೊಂಡು ಹಾಸ್ಪಿಟ್ಲಿಗೆ ಆರಾಮಾಗಿ ಖರ್ಚು ಮಾಡ್ತೀವಿ, ನಮ್ಗದು ಅಭ್ಯಾಸ ಆಗಿದೆ.
ಹೌದೌದೌದು ಹೌದೌದೌದು,
ಈಗ ಇನ್ನೊಂದ್ಸಲ ಯಾರಿಗಾದ್ರೂ ನಮ್ಮ ವೀಕ್ಷಕರಿಗೆ ನಿಮ್ಮ ಆಯಿಲ್ ಬೇಕು ಅಂತಂದ್ರೆ ಕಳಿಸ್ಕೊಡ್ತೀರಾ ನೀವು?
ಕಳಿಸ್ಕೊಡ್ತೀವಿ ಸರ್. ಅವ್ರ ಅಡ್ರೆಸ್ ಮಾಡಿ ಅಡ್ರೆಸ್ ಕಳ್ಸಿದ್ರೆ ನಾವ್ ಎಲ್ಲಿಗಾದ್ರೂ ಕಳಿಸ್ಕೊಡ್ತೀವಿ.
Rate same?
Same rate sir.
ಹಾ ಹಾಕೋಬೇಕಾಗತ್ತೆ.
Courier charge ಹಾಕೋಬೇಕಾಗತ್ತೆ ಸರ್. ಅಂದ್ರ ಅದ್ ಎಷ್ಟು ಡಿಸ್ಟೆನ್ಸ್ ಇರ್ತೈತಿ ಏನು ಅಂತ ಹೇಳಿ ಅವ್ರು ಹಾಕೋಬೇಕು.
ಹಾ
ಅಂದ್ರೆ ಇದನ್ನ ಇಷ್ಟಪಡೋರು ಮತ್ತ ಇದನ್ನ ಒಳ್ಳೆ ಆರೋಗ್ಯನ ಕಾಯ್ಕೊಂಡ್ ಹೋಗ್ಬೇಕು ಅನ್ನೋರು ಮತ್ತ ಅವ್ರು ತಗೊಂಡ್ ಹೋಗ್ತಾರೆ ಸರ್. ಹಂಗೆ ಸ್ವದೇಶಿ ತೈಲ, ಹುಬ್ಳಿ ಕಾರವಾರ ರೋಡ್, ಕಲ್ಗಟ್ಗೆ ಅಷ್ಟು ಹಾಕಿ ಪಿನ್ ಕೋಡ್ ಹಾಕಿ 581204 ಪಿನ್ ಕೋಡ್ ಹಾಕಿ ನಮ್ದು ಮೊಬೈಲ್ ನಂಬರ್ ಹಾಕಿದ್ರೆ ನಿಮ್ಗೆ ರೀಚ್ ಆಗತ್ತೆ ಸರ್ ಅದು.
ಓಕೆ. ಇದ್ರದ್ದು ಹೇಳ್ಬಿಡಿ ಅಡ್ರೆಸ್ ನಿಮ್ಮ.
ಸೇಮ್ ಸರ್ ಎರಡು. ಇದು ಸ್ವದೇಶಿ ತೈಲ ಸರ್, ಅದು ಸ್ವದೇಶಿ ಕುಟೀರ.
ಮೇಲೆ ಇರೋದು ಸ್ವದೇಶಿ ಕುಟೀರ ಊಟ.
ಸ್ವದೇಶಿ ಕುಟೀರ ಅದು ನಿಮ್ಗೆ ಎನಿ ಟೈಮ್ ಬಂದ್ ಫುಡ್ ಕೇಳಿದ್ರು, ನಾವ್ ಬಂದ್ ಮಾಡಿದ್ರು ನಿಮ್ಗೆ ಬಂದ್ ನಾವ್ ರೆಡಿ ಮಾಡಿ ಕೊಡ್ತೇವೆ.
ಓಕೆ, ಆರೋಗ್ಯ ಕಾಪಾಡ್ಕೊಳ್ಳಿ. ಆರೋಗ್ಯ ಕಾಪಾಡ್ಕೊಂಡ್ರೆ ಒಳ್ಳೆ ಆಯಿಲ್ ಯೂಸ್ ಮಾಡ್ಲೇಬೇಕು ಅಲ್ವಾ?
ಮಾಡ್ಲೇಬೇಕು. ಹೌದೌದು
ಹಾಗಾಗಿ ನೋಡ್ರಿ, ಇಬ್ರು ಗಂಡ ಹೆಂಡತಿ ಡಿಗ್ರಿ ಮಾಡಿದ್ದಾರೆ, ಒಳ್ಳೊಳ್ಳೆ ಕೆಲಸ ಇರ್ಬೋದಾಗಿತ್ತು, ಬಟ್ ಸ್ವಂತ ಉದ್ಯೋಗ ನಂಬಿ ಚೆನ್ನಾಗಿ ಬದುಕ್ತಾ ಇದ್ದಾರೆ, ಅದು ಖುಷಿ ಆಯ್ತು.
ಹೌದು ಸರ್.
ಇವತ್ತು ನೋಡಿ 28 by 90 ಈಗ ನೋಡಿದ ಬಿಲ್ಡಿಂಗ್, ಆ ಜಾಗ ತಗೊಂಡು ಕಟ್ಟಿ ಕಾರ್ ತಗೊಂಡ ಮುಂದೆ ಏನೇನೇ ಇದೆ ಕನಸು ನೋಡಿ.
ಅದೇ ಹೇಳಿದ್ರಲ್ಲ ಸರ್, ಕನ್ಸ್ಟ್ರಕ್ಷನ್ ಇದನ್ನ ಇನ್ನ ಕಂಪ್ಲೀಟ್ ಮಾಡ್ಬೇಕ್ರಿ.
ಹಾಗಾಗಿ ನಿಮ್ ಕನ್ಸುಗಳೆಲ್ಲ ಈಡೇರ್ಲಿ.
ಅಗ್ರಿಕಲ್ಚರ್ ಒಂಚೂರು ಮಾಡೋದದ.
ಖುಷಿ ಆಯ್ತು ನನ್ನ ಕಲಘಟಗಿ ಬಂದು ನಿಮ್ಮನ್ನ ಮೀಟ್ ಮಾಡಿದ್ದು.
Thank you sir.
ನಿಮ್ಮ ಆಯಿಲ್ ಬಿಸ್ನೆಸ್ ಇನ್ನೂ ದೊಡ್ಡದಾಗಿ ಬೆಳೀಲಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರು.